ಚಂದನಗೆ ಗೊತ್ತಾದಾಗ ಹೇಳ್ತೀನಿ. ಕೈ ಬಿಡಿಸಿಕೊಂಡು ಮನೆಯೊಳಗೆ ಎರಡೆಜ್ಜೆ ನಡೆದವಳು ಚೆನ್ನಯ್ಯನನ್ನು ನೋಡಿ ಹಾಗೇ ನಿಂತಳು. ಮಾಡಿ ಮೆಟ್ಟಿಲು ಇಳಿದು ಬಂದ ನಿಹಾರ್ ಅವಳನ್ನು ನೋಡುತ್ತಲೇ ಈಗ ಕಣ್ಣುಗಳಿಗೆ ತಂಪಾಯಿತು ಜೋರಾಗಿ ಅವಳಿಗೆ ಕೇಳುವಂತೆ ಹೇಳಿದ. ಅರ್ಥ ಮಾಡಿಕೊಳ್ಳುತ್ತಾಳೆ ಎಂದುಕೊಂಡು. ಚೆನ್ನಯ್ಯ ಐದು ನಿಮಿಷ ಬೇಗ ಬಂದು ಬಾಗಿಲ ಬಳಿಯ ದೃಶ್ಯ ನೋಡಿದ್ರೆ ಕಣ್ಣುಗಳು ದೃಷ್ಟಿ ಕಳೆದುಕೊಂಡು ಬಿಡುತ್ತಿದ್ದವು. ನಿನ್ನ ಪುಣ್ಯ ತಡವಾಗಿ ಬಂದೆ, ನಿಂಗೆ ಇನ್ನೂ ಈ ಮನೆಯ ಅನ್ನದ ಋಣ ಇದೆ ಎಂದುಕೊಂಡೆ. ಚಂದನ ಬಾ, ಅಡುಗೆ ಮನೆಯಲ್ಲಿ ಕೆಲಸ ಇದೆ ಹೇಳಿ ಕರೆದುಕೊಂಡು ನಡೆದಿದ್ದರು. ನಿಹಾರ್ ಅವರ ಹಿಂದೆ ಹೋಗಲು ನೋಡಿದಾಗ ಗೌತಮ್ ಅವನನ್ನು ಹೊರಗೆ ಕರೆದಿದ್ದ. ಬಂದು ನಿಂತವನಿಗೆ, ನೋಡು ನಿನ್ನನ್ನು ಯಾರೋ ಕೇಳಿಕೊಂಡು ಬಂದಿದ್ದಾರೆ ಎಂದಿದ್ದ. ನಿಹಾರ್ ಆ ವ್ಯಕ್ತಿಯ ಬಳಿ ಹೋಗಿ ಮಾತನಾಡಿ ಹಾಗೆ ಬರುತ್ತಿದ್ದವನು ಬಂದ ಕರೆ ಸ್ವೀಕರಿಸಿ ಮೊಬೈಲ್ನಲ್ಲಿ ಮಾತನಾಡುತ್ತಾ ಹಾಗೇ ಬಂದು ರಂಗೋಲಿಯ ಮೇಲೆ ನಿಂತು ಮಾತನಾಡುತ್ತಿದ್ದ. ಹೂ ಬಿಡಿಸಿಕೊಂಡು ತೋಟದೊಳಗಿನಿಂದ ಬಂದ ಇಂದ್ರಾಣಿಯವರಿಗೆ ರಂಗೋಲಿ ಹಾಳಾಗಿದ್ದು ನೋಡಿ ಬೇಸರವಾಗಿತ್ತು. ಅವನು ಮಾತನಾಡಿ ಮುಗಿಸಿದ ನಂತರ, ನಿಹಾರ್ ರಂಗೋಲಿ ಹಾಳಾಯಿತು, ಇನ್ನೂ ಪೂಜೆ ಮುಗಿದಿಲ್ಲ, ಪಕ್ಕದಲ್ಲೇ ಹೋಗಿದ್ರೆ ಆಗ್ತಿತ್ತು, ಚಪ್ಪಲಿ ಬೇರೆ ಮೆಟ್ಟಿದ್ಯಾ, ತುಂಬ ಮೆಲ್ಲಗೆ ಹೇಳಿದ್ದರು. ಅವರ ಕಡೆ ತಾತ್ಸಾರದಿಂದ ನೋಡಿದ ನಿಹಾರ್, ಈ ಮನೆಯಲ್ಲಿ ಅಂಥ ಆಚಾರಗಳೆಲ್ಲ ಇಲ್ಲ, ನಿನ್ನೆ ಮೊನ್ನೆ ಬಂದ ನೀವು ಈ ರೂಲ್ಸ್ಗಳನ್ನೆಲ್ಲ ಮಾಡೋದು ಬೇಡ ಹೇಳಿ ಮನೆಯೊಳಗೆ ನಡೆದಿದ್ದ. ಕಣ್ಣು ತುಂಬಿ ನಡೆದ ಇಂದ್ರಾಣಿಯವರ ನೋಡಿ ಗೌತಮ್ ಮುಷ್ಟಿ ಬಿಗಿಯಾಯಿತು. ಆವೇಶದಿಂದ ಅವನ ಹಿಂದೆ ಮನೆಯೊಳಗೆ ಬಂದವನಿಗೆ ಸೋಪದ ಹಿಡಿ ಹಿಡಿಯುತ್ತಾ ಕುಸಿದು ಬೀಳುತ್ತಿದ್ದ ಪಾವನಿ ಕಣ್ಣಿಗೆ ಕಂಡಿದ್ದಳು. ಓಡಿ ಬಂದು ಬಳಸಿ ಹಿಡಿದಿದ್ದ. ಗಾಬರಿಗೊಳಗಾಗಿ ತಾತ ಚಿನ್ನಯ್ಯ ಜೋರಾಗಿ ಕಿರಿಚಿದ. ಕಣ್ಣು ತೇಲಿಸಿ ಪ್ರಜ್ಞೆ ತಪ್ಪಿದವಳ ನೋಡಿ ಡಾಕ್ಟರ್ ಮಾತು ನೆನಪಾಗಿ ಗಾಬರಿಗೆ ಬಿದ್ದವನು ಆತಂಕಕ್ಕೆ ಒಳಗಾಗಿದ್ದ. ಅವನ ದನಿಗೆ ಎಲ್ಲರೂ ಹಾಲ್ನಲ್ಲಿ ಬಂದು ಸೇರಿದ್ದರು. ಇಂದ್ರಾಣಿ ಅವರ ಬಳಿ ಬಂದು ಏನಾಯಿತು ಎಚ್ಚರಿಸಲು ಅವಳ ಕೆನ್ನೆ ತಟ್ಟಿ ನೋಡಿದರು. ಚಂದನ ಏನು ಮಾಡಬೇಕೋ ತಿಳಿಯದೆ ಗಾಬರಿಯ ಮುಖ ಹೊತ್ತು ನಿಂತಿದ್ದಳು. ಎಲ್ಲರೂ ಎಚ್ಚರಿಸಲು ಪ್ರಯತ್ನಿಸುತ್ತಿರುವ ರೀತಿಗೆ ಸ್ಪಂದಿಸಿ ಕಣ್ಣು ಬಿಡದೇ ಇದ್ದಾಗ, ಚಿನ್ನಯ್ಯ ಕಾರಿನ ಕೀ ತಕೊಂಡ್ ಬಾ ಎಂದು ಅವಳನ್ನು ಎತ್ತಿಕೊಂಡೇ ಹೊರಗೆ ಕಾರಿನ ಕಡೆ ನಡೆದಿದ್ದ. ಇಂದ್ರಾಣಿ ಅವರು ಕೂಡ ಅವನ ಜೊತೆ ನಡೆದಿದ್ದರು. ಹೆಣ್ಣಿನ ಬಗ್ಗೆ ಯಾವ ಸೂಕ್ಷ್ಮಗಳ ಅರಿವಿಲ್ಲದೆ ಗೌತಮ್ ಗಾಬರಿಗೆ ಬಿದ್ದಿದ್ದ. ಜೊತೆಯಲ್ಲಿದ್ದವರು ಮಗನ ಹಣೆಯಲ್ಲಿ ಮೂಡಿದ್ದ ಬೆವರಹಣಿಗಳನ್ನು ನೋಡಿ, ಏನೂ ಆಗೋಲ್ಲ, ಇಂಥ ಸಮಯದಲ್ಲಿ ಇದೆಲ್ಲ ಸಹಜ, ನಿನ್ನೆ ಸಂಜೆಯೇ ಇವಳ ಕಾಲುಗಳು ಸ್ವಲ್ಪ ಊದಿಕೊಂಡಿದ್ದು ಆಸ್ಪತ್ರೆಗೆ ಹೋಗೋಣ ಅಂತ ಹೇಳಿದೆ, ಇಂದು ಊತ ಇಳಿಯದೇ ಇದ್ರೆ ನಾಳೆ ಆಸ್ಪತ್ರೆಗೆ ಹೋಗೋಣ ಎಂದು ಹೇಳಿದ್ದಳು. ಹೀಗಾಗಿ ಹೋಯಿತು. ಅವನತ್ತ ನೋಡದೆ ಪಾವನಿ ಹತ್ರ ದೃಷ್ಟಿ ನೆಟ್ಟು ಹೇಳಿದರು. ಗೌತಮ್ ಆರೋಗ್ಯದ ವಿಷಯದಲ್ಲಿ ಇಂಥ ಬೇಜವಾಬ್ದಾರಿತನ ಒಳ್ಳೆಯದಲ್ಲ ಎಂದು ಹೇಳಬೇಕೆಂದುಕೊಂಡರೂ ಹೇಳದಾಗಿದ್ದ. ಕಾರಿಡಾರ್ನಲ್ಲಿ ನಿಂತ ಗೌತಮ್ ಮನಸ್ಥಿತಿ ವಿಚಿತ್ರವಾಗಿತ್ತು. ಬಂದ ಆಲೋಚನೆ, ತಾಯ್ತನ ಇಷ್ಟೊಂದು ಕಷ್ಟವೇ? ನೋಟ ಅಲ್ಲೇ ತಲೆ ತಗ್ಗಿಸಿ ಕುಳಿತಿದ್ದ ಇಂದ್ರಾಣಿ ಅವರ ಕಡೆಗೆ ಹರಿದಿತ್ತು. ಮುಖದಲ್ಲಿ ಸುಕ್ಕಿದ್ದರೂ ಲಕ್ಷಣವಾಗಿ ಕಾಣಿಸಿದರು. ಕೆಲ ಕ್ಷಣಗಳಾಗೆ ನೋಡುತ್ತಾ ಮೈಮರೆತು ನಿಂತ. ನನ್ನ ತಾಯಿ ಮನದಾಳದಲ್ಲಿ ಧ್ವನಿ ಪುಟಿದೆದ್ದಿತು. ಡಾಕ್ಟರ್ನಿಂದ ಕರೆ ಬಂದಾಗ ಎಚ್ಚರಗೊಂಡು ಒಳಗೆ ಬಂದಿದ್ದ.
ಆತಂಕದಿಂದ ಪಾವನಿ ಆರೋಗ್ಯದ ಬಗ್ಗೆ ವಿಚಾರಿಸಿದವನಿಗೆ ಬಿ ಪಿ ಸ್ವಲ್ಪ ಜಾಸ್ತಿ ಆಗಿತ್ತು, ಆತಂಕ ಪಡುವ ಅವಶ್ಯಕತೆ ಇಲ್ಲ, ಆದರೆ ಜಾಗರೂಕತೆಯಿಂದ ನೋಡಿಕೊಳ್ಬೇಕು. ಮೆಡಿಸಿನ್ ಕೊಟ್ಟಿದ್ದೇನೆ, ಮಧ್ಯಾಹ್ನದ ವೇಳೆ ಮತ್ತೊಮ್ಮೆ ಚೆಕಪ್ ಮಾಡ್ತೇನೆ, ಮನೆಗೆ ಕರೆದುಕೊಂಡು ಹೋಗ್ಬೋದು, ಅಲ್ಲಿಯವರೆಗೂ ವಾರ್ಡ್ನಲ್ಲೇ ಇರಲಿ ಎಂದಿದ್ದರು. ವಾರ್ಡ್ನಲ್ಲಿ ಪಾವನಿ ತಲೆನವರಿಸಿ ಒಂದು ಕ್ಷಣ ಗಾಬರಿಯಾಗಿತ್ತು. ಬೇಕಾದರೆ ಹೇಳು, ರಮೇಶ್ನನ್ನು ಕರೆಸಿ ಬಿಡುತ್ತೇನೆ. ಬಿ ಪಿ ಯಾಕೆ ಹೆಚ್ಚಾಯಿತು, ಏನಂತ ಆಲೋಚನೆ? ಕೊನೆಯ ಮಾತು ತುಸು ಗಂಭೀರವಾಗಿ ಕೇಳಿದ. ಹಾಗೇನೂ ಇಲ್ಲ ಅಣ್ಣ, ಬೇಡದ ಆಲೋಚನೆಗಳು, ಇನ್ನು ಮುಂದೆ ಹೀಗೆ ಆಗೋಲ್ಲ. ನೀವೆಲ್ಲ ಇರುವಾಗ ನನಗೆ ಯಾಕೆ ಚಿಂತೆ? ರಮೇಶ್ ದಿನ ಫೋನ್ ಮಾಡಿ ಮಾತಾಡ್ತಾರೆ, ಇನ್ನು ಒಂದು ತಿಂಗಳಷ್ಟೇ ಬಂದು ಬಿಡ್ತಾರಲ್ಲ ಎಂದಿದ್ದಳು. ಬಂದ ಸಿಸ್ಟರ್ ಮೆಡಿಸಿನ್ ಬರೆದಿದ್ದ ಸ್ಲಿಪ್ ಒಂದನ್ನು ಅವನ ಕೈಗಿತ್ತು. ಈಗ ತೆಗೆದುಕೊಂಡು ಬನ್ನಿ ಎಂದಾಗ ಹೊರಗೆ ನಡೆದಿದ್ದ. ಪಾವನಿ ಗೌತಮ್ ಹೋದ ಕಡೆಗೆ ನೋಡುತ್ತಾ ಕುಳಿತಾಗ ಮಹೇಂದ್ರ ಅವರು, ಗೌತಮ್ ತುಂಬ ಹೆದರಿದ್ದ, ಎಲ್ಲಿಯ ಬಾಂಧವ್ಯ ನಮ್ಮಿಬ್ಬರದು ಎಂದಿದ್ದರು. ಇಂದ್ರಾಣಿ ಅವರು, ಹೌದು, ಮಗನ ಪ್ರೀತಿಗಾಗಿ ಬಯಸಿ ಅವನ ನೆರಳಿನಲ್ಲಿ ಇರಲು ಬಂದೆ, ಅವನ ತಿರಸ್ಕಾರವನ್ನು ಪಾವನಿಯ ಪ್ರೀತಿ ಮರೆಸುತ್ತಿದೆ ಎಂದಿದ್ದರು. ಪಾವನಿ, ನಾನಂತೂ ತಾಯಿಯ ಪ್ರೀತಿ ನೋಡಿರಲಿಲ್ಲ, ಈಗ ಅಂತ ಅವಕಾಶ ಸಿಕ್ಕಿದೆ. ದೇವರು ನನಗೆ ನನ್ನವರೆಂದು ಹೇಳಿಕೊಳ್ಳುವ ವಿಷಯದಲ್ಲಿ ಮೋಸ ಮಾಡಿಬಿಟ್ಟ ಎಂದುಕೊಂಡಿದ್ದೆ. ಆದರೆ ನೀವು ತಾತ ಹಾಗೆ ತಂದೆ ತಾಯಿಯಂತೆ ಪ್ರೀತಿಸುವ ಕಾಳಜಿ ವಹಿಸುವ ಅಣ್ಣ ಸಿಗ್ತಾನೆ ಎಂದುಕೊಂಡಿರಲಿಲ್ಲ. ಈಗ ನನ್ನವರಾಗಿ ನೀವಿದ್ದೀರಲ್ಲ, ಅಷ್ಟು ಸಾಕು ನನಗೆ. ಇತ್ತೀಚೆಗೆ ನಾನು ಅನಾಥೆ ಎನ್ನುವ ಭಾವನೆಯೇ ಬರುತ್ತಿಲ್ಲ. ಗಂಡನ ಮನೆ ಎಂದು ಮಾತ್ರ ಇದ್ದವಳಿಗೆ ಈಗ ತವರು ಮನೆ ಅನ್ನೋದು ಕೂಡ ಸಿಕ್ಕಿದೆ. ಪರಿಚಯದವರು, ಅಕ್ಕಪಕ್ಕದ ಮನೆಯವರು ತವರ ಮನೆಗೆ ಹೋಗಿ ಬರುವ ಬಗ್ಗೆ ಮಾತುಗಳನ್ನು ಹೇಳಿದಾಗ ಒಂದು ರೀತಿ ಎನ್ನಿಸ್ತಿತ್ತು, ನನಗೆ ಹೇಳಿಕೊಳ್ಳಲು ಒಂದು ಮನೆ ಇಲ್ಲ ಎಂದು ಈಗ ಹೇಳುತ್ತಲೇ ಕಣ್ಣೀರು ಒರೆಸಿಕೊಂಡಿದ್ದಳು. ಇಂದ್ರಾಣಿ ಅವರು, ಇಂಥ ಸಮಯದಲ್ಲಿ ನೊಂದುಕೊಳ್ಬೇಡ, ಮಗನ ಪ್ರೀತಿಗಾಗಿ ಬಂದೆ, ನೋಡಿದರೆ ಮಗಳು ಸಿಕ್ಕಿಬಿಟ್ಟಳು, ನನ್ನಿಂದ ಯಾರಿಗೂ ಉಪಯೋಗವಿಲ್ಲ ಎಂದುಕೊಂಡಿದ್ದೆ. ಈಗ ನೋಡು, ಮಗಳ ಬಾಣಂತನದ ಕೆಲಸ ಸಿಕ್ಕಿದೆ, ನನ್ನದೇ ಆದ ಜವಾಬ್ದಾರಿಗಳು, ಮನೆ ಕೆಲಸ, ನನ್ನ ಮನೆ ಎನ್ನುವಂಥ ಹಿತ ಹುದ್ದೆಗಳಲ್ಲಿ ಎಷ್ಟೇ ಮೇಲೇರಿದರೂ ಸಿಗುವುದಿಲ್ಲ ಎಂದಿದ್ದರು. ಮಹೇಂದ್ರ ಅವರು, ಮನಸ್ಸು ಹಾಗೆಯೇ ಇರುವುದೆಲ್ಲವೂ ಬಿಟ್ಟು ಇಲ್ಲದಿರುವುದರ ಕಡೆಗೆ ಆಕರ್ಷಣೆ ಹೆಚ್ಚಿಸಿಕೊಳ್ಳುತ್ತದೆ ಎಂದಿದ್ದರು. ಗೌತಮ್ ಆಸ್ಪತ್ರೆಗೆ ಸಂಬಂಧಿಸಿದ ಸ್ಟೋರಿನಿಂದ ಮೆಡಿಸಿನ್ ತೆಗೆದುಕೊಂಡು ಬರುತ್ತಿದ್ದವನು ರಿಸೆಪ್ಷನಿಸ್ಟ್ ಬಳಿ ಮಾತನಾಡುತ್ತಿದ್ದ ಚಂದ್ರಳನನ್ನು ನೋಡಿ ಬಳಿಗೆ ಬಂದು, ನೀನೇನು ಇಲ್ಲಿ ಎಂದಿದ್ದ. ಚಂದನ ಅವನ ನೋಡುತ್ತಲೇ ಸಮಾಧಾನದ ಉಸಿರಾಡಿದಳು. ಚೆನ್ನಯ್ಯ ಅಂಕಲ್ ಹೇಳಿದರು ಇದೇ ಆಸ್ಪತ್ರೆ ಎಂದು. ಪಾವನಿ ಅಕ್ಕನ ನೋಡಿ ಹೋಗಲು ಬಂದೆ, ಈಗ ಹೇಗಿದ್ದಾರೆ ಎಂದು ಯೋಚಿಸುತ್ತಲೇ ಹೇಳಿದಳು. ಅದೇನು ಅಕ್ಕ ಅಂತೀಯ, ಬೇರೇನು ಕರೆಯಲಾಗಲ್ವಾ? ಮುಖ ಸಿಂಡರಿಸಿ ಹೆಜ್ಜೆ ಹಾಕಿದ. ಮುಂದೆ ಬೇರೆ ಕರೆಯುತ್ತೇನೆ. ಆಟೋದಲ್ಲಿ ಬಂದದಾ? ಇಲ್ಲ, ಬಸ್ಸಲ್ಲಿ ಬಂದದ್ದು. ಪರವಾಗಿಲ್ಲ, ತಕ್ಕ ಮಟ್ಟಿನ ಬುದ್ಧಿವಂತಿಕೆದೆ, ಬರದೇ ಇದ್ದಿದ್ದಿರ ಆಗ್ತಿತ್ತು. ಸಂಜೆ ವೇಳೆಗೆ ಮನೆಗೆ ಕರೆದುಕೊಂಡು ಹೋಗಲು ಹೇಳಿದ್ದಾರೆ ಹೇಳುತ್ತಲೇ ಅವಳ ಕೆಂಪಾದ ಮುಖ ನೋಡಿ, ಹೊರಗೆ ಒಬ್ಬಳೇ ಬಸ್ನಲ್ಲಿ ಓಡಾಡಬೇಡ ಎಂದು ಹೇಳುವ ಮನಸ್ಸಾದರೂ ಏನು ಹೇಳದೆ ಸುಮ್ಮನೆ ನಡೆದಿದ್ದ. ನಾನು ಬಂದಿದ್ದಕ್ಕೆ ಕೋಪ ಬಂತಾ? ಬಿಗಿದ ಮುಖ ನೋಡಿ ಕೇಳಿದ್ದಳು.
ಇಲ್ಲ, ಮುದ್ದಾಡಬೇಕು ಅನ್ನಿಸ್ತಾ ಇದೆ. ಇಲ್ಲೆಲ್ಲ ಚೆನ್ನಾಗಿರಲ್ಲ ಹೇಳಿ ಮತ್ತೊಂದು ಮಾತಿಗೆ ಸಿಗದಂತೆ ಬೇಗ ಹೋಗಲು ನೋಡಿದವಳು ಕ್ಷಣಾರ್ಧದಲ್ಲಿ ಎಡವಿ ಬೀಳುವಂತಾಗಿದ್ದಳು. ಕೈ ಹಿಡಿದು ನಿಲ್ಲಿಸಿ, ನಾಲಾಯಕ್, ಸರಿಯಾಗಿ ನಡೆಯೋದಕ್ಕೆ ಬರೋಲ್ವಾ ರೇಗಿದ್ದ. ನೀವಿದ್ದಾಗಲೇ ಹೀಗೆ ಆಗೋದು, ಬೇರೆಲ್ಲ ಸಮಯದಲ್ಲಿ ಸರಿಯಾಗೇ ಇರ್ತೀನಿ. ಹೌದೌದು, ನೀನು ಅಂದರೆ ಪರ್ಫೆಕ್ಟ್ ಪರ್ಫೆಕ್ಟ್ ಅಂದರೆ ನೀನು ಹೇಳುತ್ತಲೇ ಬಾಗಿಲ ಬಳಿಗೆ ಬಂದಿದ್ದವರು ಒಳಗೆ ಇಂದ್ರಾಣಿ ಅವರು ಗೌತಮ್ ಎನ್ನುತ್ತಿರುವ ಮಾತು ಕೇಳಿ ಇಬ್ಬರೂ ಹಾಗೇ ನಿಂತರು. ಇಂದ್ರಾಣಿ ಅವರ ಬಾಯಲ್ಲಿ ಗೌತಮ್ ಎನ್ನುವ ಪದ ಕೇಳಿ ಚಂದನ ಅವನ ಕೈ ಹಿಡಿದು ಅಲ್ಲೇ ನಿಲ್ಲಿಸಿದಳು. ಅವಳ ಕಣ್ಣಿನಲ್ಲಿ ನಿಮ್ಮ ಬಗ್ಗೆ ನಿಮ್ಮ ತಾಯಿ ಮಾತನಾಡುವುದು ಕೇಳಿ ಎನ್ನುವಂಥ ಅನಿಸಿಕೆ ಮೂಡಿತು. ಇಂದ್ರಾಣಿಯವರು, ಗೌತಮ್ ನನ್ನ ಹೊಟ್ಟೆಯಲ್ಲಿದ್ದಾಗ ನನಗೆ ಐದು ತಿಂಗಳವರೆಗೆ ವಾಂತಿ ಆಗ್ತಿತ್ತು. ನನಗೆ ಕೂಡ ಬಿ ಪಿ ಸಮಸ್ಯೆ ಇತ್ತು. ಆ ಸಮಯದಲ್ಲಿ ಸರಿಯಾದ ಆರೈಕೆ ಇರಲಿಲ್ಲ. ನಾನು ಗರ್ಭಿಣಿ ಎಂದು ತಿಳಿಯುತ್ತಲೇ ನಮ್ಮ ಮನೆಯವರು ಮಗುವನ್ನು ತೆಗೆಸುವಂತೆ ಹೇಳಿದರು. ನಾನು ಅದಕ್ಕೆ ಒಪ್ಪಿಕೊಳ್ಳದಿದ್ದ ಕಾರಣ ಮಗುವನ್ನು ತೆಗೆಸದೇ ಇದ್ದರೆ ಮನೆ ಬಿಟ್ಟು ಹೋಗು ಎಂದು ಹೇಳಿದರು. ಪ್ರಸಾದ್ ತಮ್ಮ ಮನೆಗೆ ಬಂದು ಇರಲು ಹೇಳಿದರು. ಯಾಕೋ ಮನಸ್ಸು ಒಪ್ಪಲಿಲ್ಲ. ಆ ಸಮಯದಲ್ಲಿ ಅವರ ಮೇಲೆ ಇದ್ದದ್ದು ಕೋಪ, ಅಸಮಾಧಾನ. ಕೊನೆಗೆ ಒಂದು ಪಿ ಜಿಯಲ್ಲಿ ಉಳಿದುಕೊಂಡಿದ್ದೆ. ಆದರಿಸುವವರು ಯಾರೂ ಇರಲಿಲ್ಲ. ಎಲ್ಲರೂ ವಿಚಿತ್ರವಾಗಿ ನೋಡುವವರೇ. ಹೇಗೆ ಇರಬೇಕು ಎನ್ನುವ ತಿಳುವಳಿಕೆ ಇಲ್ಲ. ಹೀಗೇ ಇರಬೇಕು ಗರ್ಭಿಣಿ ಹೆಣ್ಣು ಎಂದು ಹೇಳಿಕೊಡುವವರು ಯಾರೂ ಇಲ್ಲ. ನೋವುಗಳ ನಡುವೆಯೂ ಒಡಲ ಸವರಿದಾಗ ಪುಲಕವಾಗುತ್ತಿತ್ತು. ಮುಂದೆ ರೂಮಿನಲ್ಲಿದ್ದ ಹುಡುಗಿಯರು ಕೂಡ ಮದುವೆ ಇಲ್ಲದೆ ಗರ್ಭಿಣಿಯಾಗಿದ್ದ ನನ್ನನ್ನು ವಿಚಿತ್ರವಾಗಿ ನೋಡುತ್ತಿದ್ದರು. ಅಂಥ ಸಮಯದಲ್ಲಿ ನನ್ನ ಕೋಪತಾಪ ಎಲ್ಲ ಸಹಿಸಿ ನನ್ನ ಜೊತೆಗೆ ನಿಂತದ್ದು ಪ್ರಸಾದ್. ನನ್ನ ನಿಷ್ಠುರದ ಮಾತುಗಳ ನಡುವೆಯೂ ನನ್ನ ಕಾಳಜಿ ಮಾಡುತ್ತಿದ್ದರು. ಐದು ತಿಂಗಳ ನಂತರ ಒಡಲಲ್ಲಿ ಮಗುವಿನ ಕದಲಿಕೆ ಜೋರಾಗಿತ್ತು. ಮೊದಮೊದಲು ಗಾಬರಿಯಾಗಿತ್ತು. ನಂತರ ಡಾಕ್ಟರ್ ಇದೆಲ್ಲ ಸಹಜ ಎಂದು ಹೇಳಿದರು. ಯಾರಲ್ಲಿ ಆದರೂ ಹೇಳಿಕೊಳ್ಬೇಕೆನಿಸ್ತಿತ್ತು. ಆದರೆ ಹೇಳಿಕೊಳ್ಳಲು ಯಾರೂ ಇರಲಿಲ್ಲ. ದಿನದಿಂದ ದಿನಕ್ಕೆ ಯಾವ ಕಾರಣಕ್ಕೆ ಎಂದು ತಿಳಿಯುತ್ತಿರಲಿಲ್ಲ. ಪ್ರಸಾದ್ ನನ್ನ ನಡುವಿನ ಮನಸ್ತಾಪ ಹೆಚ್ಚಾಗುತ್ತಿತ್ತು. ಈಗ ಯೋಚಿಸಿದರೆ ನನ್ನದೇ ತಪ್ಪಿರಬಹುದು ಎನಿಸ್ತದೆ. ಬೇಡದ ಆದರ್ಶಗಳಿಗೆ ಒಳಗಾಗಿ ತಾಯಿತನಕ್ಕಿಂತ ನನ್ನ ದೇಹಿಯ ಗುರಿ ಮುಖ್ಯ ಎಂದುಕೊಂಡು ಬಿಟ್ಟೆ. ಕಣ್ಣು ತುಂಬಿದಾಗ ಮಾತು ನಿಲ್ಲಿಸಿ, ಈಗ ಅದೆಲ್ಲ ಯಾಕೆ, ನಿನ್ನ ಜೊತೆಯಲ್ಲಿದ್ದೀನಿ, ಭಯ ಇಲ್ಲ ಎಂದಿದ್ದರು. ಮಹೇಂದ್ರ ಅವರು, ಹಳೆಯದನ್ನೆಲ್ಲ ಯಾಕೆ ನೆನಪಿಸಿಕೊಳ್ತೀರಾ, ಹಾಗಿದ್ದನ್ನು ಬದಲಾಯಿಸಲು ಸಾಧ್ಯವಿಲ್ಲ. ಪ್ರಸಾದ್ ನಿನ್ನ ವಿನಃ ಇನ್ನೊಂದು ಹೆಣ್ಣಿನ ಬಗ್ಗೆ ಯೋಚಿಸಲಿಲ್ಲ. ನನ್ನ ಬದುಕಿಗೆ ಅವಳೊಬ್ಬಳೆ ಎಂದು ಬಿಟ್ಟ. ನಮ್ಮ ವಂಶದ ಕುಡಿ ಎತ್ತು ಕೊಟ್ಟಿದ್ದಾಳೆ, ಅವಳ ಋಣ ತೀರಿಸುವುದು ಕಷ್ಟವೇ ಎಂದು ಬಿಡ್ತಿದ್ದ. ಅದು ನಿಜ ಹೇಳಿ ಮಗನ ನೆನಪಿನಿಂದ ಮೌನವಾದರು. ಇಂದ್ರಾಣಿ ಅವರ ಮಾತುಗಳನ್ನು ಕೇಳಿದ ಗೌತಮ್ ನಿಂತಲ್ಲೇ ಶಿಲೆಯಂತಾಗಿದ್ದ. ಎಲ್ಲರಿಂದ ದೂರಾಗಿ ಒಂಟಿ ಗರ್ಭಿಣಿ ಹೆಣ್ಣು ಪಿ ಜಿಯಲ್ಲಿ ಉಳಿದ ಕಲ್ಪನೆ ಮೂಡಿತು. ಪಾವನಿ ಸ್ಥಿತಿಯನ್ನು ಕಣ್ಣಾರೆ ನೋಡುತ್ತಿದ್ದವನು ತನ್ನ ತಾಯಿಯ ಆ ದಿನಗಳ ಸ್ಥಿತಿಯನ್ನು ಅಂದಾಜಿಸಿದ್ದ.
ಅವನ ಕೈ ಹಿಡಿದ ಚಂದನ ಒಮ್ಮೆ ಕ್ಷಮಿಸಿಬಿಟ್ಟರೆ ಸಾಕು, ಎಲ್ಲ ನೋವುಗಳು, ಕಳೆದ ದಿನಗಳ ಕಹಿ ನೆನಪು ಎಲ್ಲವೂ ತೊಡೆದು ಹೋಗುತ್ತದೆ. ಮುಂದೆ ಇಷ್ಟು ಸುಂದರವಾದ ದಿನಗಳನ್ನು ಇಟ್ಟುಕೊಂಡು ಕಳೆದು ಹೋಗಿರುವ ದಿನಗಳ ಬಗ್ಗೆ ಯೋಚಿಸುವುದು ಎಷ್ಟು ಸರಿ? ಕೈ ಬಿಟ್ಟು ವಾರ್ಡ್ನ ಒಳಗೆ ನಡೆದಿದ್ದಳು. ಗೌತಮ್ಗೆ ತಾನು ಕಳೆದ ದಿನಗಳ ನೆನಪಾಗಿತ್ತು. ನಾಲಾಯಕ್, ನೀನು ಹೇಳಿದಷ್ಟು ಸುಲಭ ಅಲ್ಲ ಆಗಿರೋದು. ಆರದ ಗಾಯ, ಆದರೂ ಹಸಿ ಯಾವಾಗಲೂ ಇರುತ್ತದೆ. ಈಗಲೂ ನನ್ನ ನೋಡುವವರು ಕಣ್ಣಿನಲ್ಲಿ ನಾನು ಅನೈತಿಕ ಸಂಬಂಧದಲ್ಲಿ ಹುಟ್ಟಿದವನು ಎನ್ನುವ ಗುರುತು ಮೂಡಿಸ್ತಾರೆ. ಕಾರ್ಯ ಸಾಧನೆಗೆ ನನ್ನನ್ನು ಹೊಗಳಿ ಮಾತನಾಡಿ ನನಗೆ ಹೆದರಿ ಮರ್ಯಾದೆ ಕೊಟ್ಟರು ಅವರ ಕಣ್ಣುಗಳಲ್ಲಿನ ಸೂಕ್ಷ್ಮ ನನ್ನನ್ನು ಬಗೆದು ನೋಡುತ್ತದೆ. ನೀನು ಯಾರು ಎಂದು ಯೋಚಿಸುತ್ತಾ ನಿಂತಿದ್ದವನು, ಸರ್ ತಂದಿದ್ದೀರಾ ಎಂದ ದನಿ ಕೇಳಿ ನರ್ಸ್ ಕೈಗೆ ತಾನು ತಂದಿದ್ದ ಮೆಡಿಸಿನ್ ಕೊಟ್ಟು ಒಳಗೆ ಬಂದಿದ್ದ. ಒಳಗೆ ಬಂದಿದ್ದವನನ್ನು ಮನಸ್ಸು ತಡೆಯದಾದಾಗ ಇಂದ್ರಾಣಿ ಅವರ ಕಡೆ ಓರೆಗಣ್ಣಿನಲ್ಲಿ ನೋಡಿದ. ಆ ದಿನಗಳು ನೆನಪಾದ ಕಾರಣ ಇನ್ನೂ ಅವರ ಕಣ್ಣಿನ ಅಂಚಿನಲ್ಲಿ ಜಿ ಹನಿಗಳು ಜಿನುಗುತ್ತಿತ್ತು. ಅವರ ಬಳಿ ಹೋಗಬೇಕೆನ್ನುವ ಅನಿಸಿಕೆಯನ್ನು ಬಲವಾಗಿ ತಡೆದಿಟ್ಟು ಹೊರಗೆ ನಡೆದಿದ್ದ. ಸಂಜೆ ಪಾವನಿಯನ್ನು ಮನೆಗೆ ಕರೆತರಲಾಗಿತ್ತು. ತನ್ನ ಕೆಲಸದ ವಿಷಯವಾಗಿ ಹೊರಗೆ ಹೋಗಬೇಕಾದ ಸಂದರ್ಭ ಬಂದಿದ್ದರಿಂದ ಪಾವನಿಗೆ ಹುಷಾರಾಗಿರಲು ತಿಳಿಸಿ ಹೊರಟಿದ್ದ. ದಾರಿಯ ನಡುವೆ ನಿಹಾರ್ ಬೆಳಿಗ್ಗೆ ಇಂದ್ರಾಣಿ ಅವರ ಬಳಿ ನಡೆದುಕೊಂಡದ್ದು ನೆನಪಾಗಿ ಅವನಿಗೆ ಒಮ್ಮೆ ಎಚ್ಚರಿಸಬೇಕು, ಆ ಮನೆಯಲ್ಲಿ ಆಕೆಯ ಸ್ಥಾನದ ಬಗ್ಗೆ ಅವನಿಗೆ ತಿಳಿಸಬೇಕು ಎಂದುಕೊಂಡವನು ನನ್ನ ಕೆಲಸ ಮುಗಿಸಿ ತಿರುಗಿ ಬರುವಾಗಿನ ಅವನ ಮನಸ್ಥಿತಿಯೇ ಕೆಟ್ಟು ಹೋಗಿತ್ತು. ಸಿಕ್ಕ ಗೆಳೆಯ ಆತ್ಮೀಯತೆ ಇದ್ದ ಕಾರಣ ನೇರವಾಗಿ ಕೇಳಿದ್ದ ವಿಷಯ ತಿಳಿದಿದ್ದರಿಂದ, ಗೌತಮ್, ನಿನ್ನ ತಾಯಿ ಮನೆಗೆ ಬಂದಿದ್ದಾರಂತೆ, ಈ ವಯಸ್ಸಿನಲ್ಲಿ ನಿನ್ನ ನೆನಪಾಯ್ತಾ? ಏನಾಗಿದೆ ನಿಂಗೆ? ಮನೆಗೆ ಯಾಕೆ ಸೇರಿಸಿದ್ದಿ? ನಾನಾಗಿದ್ರೆ ಖಂಡಿತ ಮನೆಗೆ ಸೇರಿಸ್ತಿರಲಿಲ್ಲ ಹೇಳಿ ಹಳೆಯ ಒಂದಿಷ್ಟು ವಿಷಯ ನೆನಪು ಮಾಡಿಸಿ ಹೋಗಿದ್ದ. ತನ್ನ ತಾಯಿಯ ವಿಷಯದಲ್ಲಿ ಸರಿ ತಪ್ಪುಗಳ ನಡುವೆ ಅವನ ಮಾನಸಿಕ ನರಳಾಟ ನಡೆದೇ ಇತ್ತು. ಅಂದು ಚೆನ್ನಯ್ಯ ತನ್ನ ಹೆಂಡತಿಗೆ ಹುಷಾರಿಲ್ಲದ ಕಾರಣ ಬೇಗ ರಾತ್ರಿಯ ಅಡುಗೆ ಮುಗಿಸಿ ಸಂಜೆ ಮನೆಗೆ ಹೊರಟಿದ್ದ. ಊಟದ ಸಮಯ. ಇನ್ನು ನಿಹಾರ್ ಬರದೇ ಇದ್ದುದನ್ನು ನೋಡಿ ಮಹೇಂದ್ರ ಅವರು ಅವನು ಬರುವುದು ತಡವಾಗಬಹುದು, ಪಾವನಿ ಸಮಯಕ್ಕೆ ಸರಿಯಾಗಿ ಮಾತ್ರೆ ತೆಗೆದುಕೊಳ್ಬೇಕು ಎಂದಾಗ ಇಂದ್ರಾಣಿ ಅವರು ಅಡುಗೆ ಮನೆಗೆ ನಡೆದಿದ್ದರು. ತನ್ನ ತಾತನ ಕರೆಗೆ ಗೌತಮ್ ಕೂಡ ಬಂದು ಕುಳಿತಿದ್ದ. ಎಲ್ಲರಿಗೂ ಬಡಿಸಿದ ಇಂದ್ರಾಣಿ ಅವರ ಕೈಗಳು ಗೌತಮ್ ಬಳಿ ಬಂದಾಗ ತಟಸ್ಥವಾಗಿದ್ದವು. ಅವನ ಮನದಲ್ಲಿ ಅಂದು ಇಂದ್ರಾಣಿ ಅವರು ಹೇಳಿದ್ದ ಮಾತುಗಳು ಆಗಾಗ ಬಂದು ಹೋಗುತ್ತಿದ್ದವು. ತನಗಾಗಿ ಅತ್ತವರನ್ನು, ಸಮಾಜದ ರೀತಿ ನೀತಿಗಳನ್ನು ವಿರೋಧಿಸಿ ತನ್ನನ್ನು ಉಳಿಸಿಕೊಂಡಿದ್ದು ನೆನಪಾಗಿ ಗೆಳೆಯನ ಮಾತುಗಳು ಮರೆಯಾಗಿ ಎದ್ದು ಹೋಗಲಾರದೆ ಅಲ್ಲಿಯೇ ಉಳಿದಿದ್ದ. ಕೆಮ್ಮಿದ ಮಹೇಂದ್ರ ಅವರ ಕಣ್ಣ ಸನ್ನೆ ಅರ್ಥ ಮಾಡಿಕೊಂಡ ಇಂದ್ರಾಣಿ ಅವರು ನಡಗುವ ಕೈಗಳಿಂದಲೇ ಮಗನ ತಟ್ಟೆಗೆ ಅನ್ನ ಬಡಿಸಿದರು. ಎಲ್ಲಿ ಎಂದಿನಂತೆ ಊಟ ಬಿಟ್ಟು ಎದ್ದು ಹೋಗಿ ಬಿಡುವನೋ ಎನ್ನುವ ಭಯದಿಂದಾಗಿ ಸುಮ್ಮನೆ ಕುಳಿತಿದ್ದ ಮಗನ ನೋಡಿ ಮನ ಸಂಭ್ರಮಿಸಿತು. ಮನದ ಸಂಭ್ರಮವನ್ನು ಸಂಭಾಳಿಸುತ್ತಾ ಸಾರಿನ ಜೊತೆಗೆ ಪಲ್ಯಗಳನ್ನು ಬಡಿಸಿದ್ದರು. ಗೌತಮ್ ಆಲೋಚನೆಯಲ್ಲಿ ಒಂದು ಕ್ಷಣ ಬೇಡದ ಯೋಚನೆ ಬಂದು ಹೋದರೂ ಅದನ್ನು ಮೆಟ್ಟಿ ತಟ್ಟೆಗೆ ಕೈ ಹಾಕಿದ. ಮಹೇಂದ್ರ ಅವರು ಕರೆದರೂ ಊಟಕ್ಕೆ ಕೂಡದೆ ತಾನು ಬಡಿಸಿದ್ದನ್ನು ಊಟ ಮಾಡುತ್ತಾ ಕುಳಿತ ಮಗನನ್ನು ಕಣ್ತುಂಬಿಕೊಳ್ಳುತ್ತಾ ನಿಂತರು. ಊಟದ ನಂತರ ಅವರ ಕಡೆಗೊಮ್ಮೆ ನೋಡಿದವನು ಅವರ ನೋಟ ಎದುರಿಸಲಾರದೆ ಎದ್ದು ನಡೆದಿದ್ದ.
ಅಂದು ಗೌತಮ್ ಆಫೀಸ್ನಲ್ಲಿ ಕೆಲಸಗಳ ಒತ್ತಡ ನಡುವೆ ಇದ್ದರು. ಎಲ್ಲಿ ನಾಲಾಯಕ್, ಎರಡು ದಿನದಿಂದ ಕಣ್ಣಿಗೆ ಬೀಳುತ್ತಿಲ್ಲ, ಕಾಲೇಜ್ ಶುರುವಾಗಲು ಇನ್ನೂ ಒಂದು ವಾರವಿದೆ ಹೇಳಿಕೊಂಡೇ ಬಂದ. ಇಂಜಿನಿಯರ್ ಜೊತೆ ಮಾತನಾಡಿದವನು ಮನೆಗೆ ಹೊರಡುವ ಆತುರ ತೋರಿದ್ದ. ದೀಪಾಂಜಲಿಯಲ್ಲಿ ಎಲ್ಲರ ನಡುವೆ ಕುಳಿತಿದ್ದರೂ ಚಂದನ ಕಣ್ಣುಗಳು ಪದೇ ಪದೇ ಬಾಗಿಲ ಕಡೆಗೆ ಹೋಗುತ್ತಿತ್ತು. ಎರಡು ದಿನದಿಂದ ನೋಟಕ್ಕೆ ಮಾತಿಗೆ ಸಿಕ್ಕಿರಲಿಲ್ಲ. ಇಂದಾದರೂ ಯೋಚನೆ ಅವನ ಕಡೆಗೆ ಸಾಗಿತ್ತು. ನಿಹಾರ್ ನೋಟ ಆಗಾಗ ಬೆಸೆದು ಬೇರ್ಪಡುತ್ತಿದ್ದ ಚಂದನ ಕೈಬೆರಳುಗಳ ಕಡೆಗೆ ಹರಿದಿತ್ತು. ರೇಷ್ಮೆಯ ನುಣುಪು ಮೃದುತ್ವವನ್ನು ನಾಚಿಸುವಂತೆ ಕಂಡಿದ್ದವು. ಒಮ್ಮೆ ಆ ಕೈಯನ್ನು ಹಿಡಿಯಲೇಬೇಕೆಂದು ಅನಿಸಿಕೆ ಗಟ್ಟಿಯಾಗಿತ್ತು. ಹಾಗೆ ಮಾತುಗಳ ನಡುವೆ ಕೈ ನೋಡಿ ಭವಿಷ್ಯ ಹೇಳುವ ವಿಷಯವನ್ನು ಎಳೆದು ತಂದಿದ್ದ. ಮಹೇಂದ್ರ ಅವರು ಅವನ ಮಾತಿಗೆ ಸ್ಪಂದಿಸಿ, ಒಂದು ಕಾಲ ಇತ್ತು ಇದನ್ನೆಲ್ಲ ತುಂಬಾ ನಂಬುತ್ತಿದ್ದೆ ಎಂದು ನಕ್ಕಿದ್ದರು. ನಿಹಾರ್ ಸುಮ್ಮನೆ ಅವರ ಕೈ ಹಿಡಿದು ಒಂದಷ್ಟು ಹೇಳಿ ನಂತರ ಪಾವನಿಯ ಕೈ ಹಿಡಿದು ತನಗೆ ಅವಳ ಬಗ್ಗೆ ಗೊತ್ತಿದ್ದಂತೆ ವಿಷಯವನ್ನು ತಿರುಚಿ ಹೇಳಿದ. ಪಾವನಿ, ಹೌದೌದು, ನೀ ಜ್ಯೋತಿಷ್ಯ ಚೆನ್ನಾಗಿ ಹೇಳ್ತೀಯಾ ಎಂದಿದ್ದಳು. ನಂತರ ಅವನ ಗಮನ ಹರಿದಿದ್ದು ಅವಳ ಪಕ್ಕದಲ್ಲೇ ಕುಳಿತಿದ್ದ ಚಂದನ ಕಡೆಗೆ. ಅವಳ ಎದುರು ಮಂಡಿಯೂರಿ ಕುಳಿತವನು, ಎಲ್ಲಿ ನಿಮ್ಮ ಭವಿಷ್ಯ ಏನು ಹೇಳುತ್ತದೆ ಎಂದು ನೋಡುತ್ತೇನೆ, ನಿಮ್ಮ ಕೈ ನೋ ಕೊಡಿ ಎಂದವನು ತನ್ನ ಕೈ ಚಾಚಿದ. ಚಂದನ, ಪರವಾಗಿಲ್ಲ, ನಮ್ಮ ಮನೆಯಲ್ಲಿ ನಮ್ಮ ತಾಯಿ ನನ್ನ ಜಾತಕ ಬರೆಸಿದ್ದಾರೆ ಎಂದಿದ್ದಳು. ಒಮ್ಮೆ ತನ್ನ ತಾಯಿ ಜಾತಕ ಬರೆಸಿದ್ದು ನೆನಪು ಮಾಡಿಕೊಂಡು ನಿಹಾರ್, ಅದು ಬೇರೆ ಇದು ಬೇರೆ, ನಿಮ್ಮ ಕೈಯಲ್ಲೇ ಇರುವ ನಿಮ್ಮ ಭವಿಷ್ಯದ ವಿಷಯ ಹೇಳ್ತೇನೆ, ಕೈ ಕೊಡಿ ಒಮ್ಮೆ ನೋಡಿದರೆ ತಪ್ಪೇನು ಎಂದಿದ್ದ. ಚೆನ್ನಯ್ಯನಿಗೆ ಅರ್ಥವಾಗಿತ್ತು. ಹೇಗೆ ತಪ್ಪಿಸುವುದು ಯೋಚಿಸುತ್ತಾ ನಿಂತ. ಪಾವನಿ, ಕೈ ಕೊಡು ಚಂದನ, ನಿನ್ನ ಬಗ್ಗೆ ತಿಳಿದುಕೊಳ್ಳೋಣ ಎಂದು ನಕ್ಕಿದ್ದಳು. ನಿಹಾರ್ ಮತ್ತೊಮ್ಮೆ, ಏನು ಯೋಚಿಸ್ತಿದ್ದೀರಾ, ಕೈ ಕೊಡಿ ಎಂದಾಗ ಚಂದನ ಎಲ್ಲರ ನೋಟ ತನ್ನ ಕಡೆಗೆ ಇದೆ ಎಂದುಕೊಂಡು ತನ್ನ ಕೈಯನ್ನು ಅವನ ಕಡೆಗೆ ಚಾಚಿದ್ದಳು. ನಿಹಾರ್ ಮುದ್ದಾದ ಕೈಯನ್ನು ತನ್ನ ಕೈಯಲ್ಲಿ ಸೇರಿಸಿಕೊಳ್ಳುವ ಗಳಿಗೆಯಲ್ಲಿ ಬೇರೊಂದು ಕೈ ಚಂದನ ಕೈ ಹಿಡಿದು ಪಕ್ಕಕ್ಕೆ ಸರಿಸಿತು. ನಿಹಾರ್ ತನ್ನ ಪಕ್ಕ ನಿಂತಿದ್ದ ಆಕೃತಿ ಕಡೆಗೆ ನೋಡಿದ್ದ. ಎಲ್ಲರ ನೋಟ ಅಲ್ಲಿ ಬಂದು ನಿಂತಿದ್ದ ಗೌತಮ್ ಕಡೆಗೆ. ಚಂದನಲ್ಲ ಹಿಡಿದಿದ್ದ ಕೈಯನ್ನು ಬಿಟ್ಟವನು, ಓದುವುದು ಬಿಟ್ಟು ಕೆಲಸಕ್ಕೆ ಬಾರದ ವಿಷಯಗಳ ಕಡೆಗೆ ಗಮನ ಕೊಡ್ತೀಯಾ ಜೋರಾಗಿ ರೇಗಿದ್ದ. ನಿಹಾರ್ ಸುಮ್ಮನೆ ಆಗಿ ಅವರ ಭವಿಷ್ಯ ನೋಡೋಣ ಎಂದು ಸಮಜಾಯಿಷಿ ನೀಡಿದ್ದ. ಗೌತಮ್, ಅವಳ ಭವಿಷ್ಯ ನನಗೆ ಗೊತ್ತು, ನೀನೇನು ಹೇಳುವುದು ಬೇಡ ಎಂದವನು ಅವಳ ಕಡೆ ನೋಡಿ, ನಾಲಾಯಕ್, ಮಾಡೋದಕ್ಕೇನು ಕೆಲಸ ಇಲ್ವಾ, ಹೋಗಿ ಕಾಫಿ ತಕೊಂಡ್ ಬಾ, ತಲೆ ನೋಯ್ತಾ ಇದೆ ಗೊಣಗಿಕೊಂಡು ಅಲ್ಲೇ ಕುಳಿತ. ಚಂದನ ಅವನು ಕಾಫಿ ಕೇಳುತ್ತಲೇ ಖುಷಿಯಿಂದ ಒಳಗೆ ನಡೆದಿದ್ದಳು. ಅದು ಅವಳ ಇಷ್ಟದ ಕೆಲಸವಾಗಿ ಮಾಡಿಕೊಂಡು ಬಿಟ್ಟಿದ್ದಳು. ನಿಹಾರ್ ಗೌತಮ್ ಪಕ್ಕ ಕುಳಿತವನು, ನೀನು ಮಾಡಿದ್ದು ತಪ್ಪು, ಚಂದನ ಈ ಮನೆಯ ಗೆಸ್ಟ್, ಹೀಗೆ ಅವರ ಕೈಯಲ್ಲಿ ಕೆಲಸ ಮಾಡಿಸೋದು ತಪ್ಪು, ಆ ಕೆಲಸಕ್ಕೆ ಚೆನ್ನಯ್ಯ ಇಲ್ವಾ ಎಂದಿದ್ದ. ಅವಳು ಎಷ್ಟು ಬೇಜಾರು ಮಾಡಿಕೊಂಡಳು. ಅವಳು ನನ್ನನ್ನು ಮದುವೆಯಾದ ನಂತರ ಒಂದು ಲೆಕ್ಕದಲ್ಲಿ ಅವಳು ಈ ಮನೆಯ ಸೊಸೆ ಎಂದುಕೊಂಡೆ ಮುಖ ಊದಿಸಿ ಕುಳಿತ. ಕೊನೆಗೆ ಮನಸ್ಸು ತಡೆಯದೆ ಗೆಸ್ಟ್ ಜೊತೆ ಹೀಗೆಲ್ಲ ನಡೆದುಕೊಳ್ಬಾರ್ದು ಎಂದಿದ್ದ.
ಗೌತಮ್, ಯಾರು ಹೇಳಿದ್ದು ಅವಳು ಈ ಮನೆಯ ಗೆಸ್ಟ್ ಎಂದು ತಿರುಗಿಸಿ ಅವನಿಗೆ ಕೇಳಿದ್ದ. ಯಾರು ಯಾಕೆ ಹೇಳಬೇಕು? ಪರಿಚಯ ಇಲ್ಲದವರು ಮನೆಗೆ ಬಂದರೆ ಗೆಸ್ಟ್ ಎಂದು ಲೆಕ್ಕ ತಾನೆ ಕೇಳಿದ. ಗೌತಮ್, ನೀನು ಅವಳನ್ನು ಈ ಮನೆಯ ಗೆಸ್ಟ್ ಅಂದ್ಕೊಂಡ್ರೆ ಅದು ನಿನ್ನ ತಪ್ಪು, ನಾನೇನು ಹೇಳಲು ಆಗೋಲ್ಲ ಹೇಳಿದವನು ಕಾಲು ಚಾಚಿ ಸರಿಯಾಗಿ ಕುಳಿತಿದ್ದ. ಕಾಫಿ ಹಿಡಿದು ಬಂದ ಅವಳ ಮುಖದಲ್ಲಿದ್ದ ಮೃದು ನಗೆ ಇಬ್ಬರನ್ನು ಸೆಳೆದಿತ್ತು. ನಿಹಾರ್, ಪಾಪ ಹುಡುಗಿ ಗೌತಮ್ ಬೈದಿದ್ದರೂ ಬೇಸರ ಮಾಡಿಕೊಳ್ಳದೆ ನಗು ನಗುತ್ತಾ ಇರ್ತಾಳೆ. ನಾನಿಷ್ಟು ವರ್ಷ ಹೆಣ್ಣು ಹುಡುಕಿದ್ದಕ್ಕೆ ಸಾರ್ಥಕ ಆಯಿತು. ಒಳ್ಳೆ ಹೆಂಡತಿಗೆ ಇರಬೇಕಾದೆಲ್ಲ ಲಕ್ಷಣಗಳು ಇದೆ. ನಾನು ಆಫೀಸ್ನಿಂದ ಕೆಲಸಗಳ ಒತ್ತಡದಲ್ಲಿ ಮನೆಗೆ ಬಂದ ನಂತರ ಬೈಯುತ್ತಿದ್ದರು ಬೇಸರ ಮಾಡಿಕೊಳ್ಳದೆ ನಗು ನಗುತ್ತಾ ಇರ್ತಾಳೆ ಎಂದುಕೊಂಡ್ರೆ. ಗೌತಮ್, ಛೇ, ಯಾರ ಮೇಲಿನ ಕೋಪ ಇವಳ ಮೇಲೆ ತೋರಿಸಿಬಿಟ್ಟೆ ಎಂದುಕೊಂಡವನಿಗೆ ಇಂದು ತಂದಿದ್ದ ಹೂವಿನ ಪೊಟ್ಟಣ ನೆನಪಾಗಿತ್ತು. ತಿರುಗಿ ನಡೆದವಳ ಉದ್ದ ಜಡೆಯತ್ತ ನೋಡಿದ. ನಿಹಾರ್ ತನ್ನ ಮೊಬೈಲ್ನಲ್ಲಿ ಕರೆ ಬಂದ ಕಾರಣ ಗೌತಮ್ ಎದುರು ಆ ವಿಷಯ ಮಾತನಾಡಲು ಇಷ್ಟವಿಲ್ಲದೆ ಎದ್ದು ಹೊರಗೆ ನಡೆದಿದ್ದ. ಮಹೇಂದ್ರ ಅವರು ತೋಟದಲ್ಲಿ ಸ್ವಲ್ಪ ಓಡಾಡುತ್ತೇನೆ, ಇಂದು ಪಾರ್ಕಿಗೆ ಹೋಗುವುದು ಬೇಡ, ಮಳೆ ಬರುವ ಹಾಗಿದೆ ಹೇಳಿ ಪಾವನಿ ನೀನು ಬಾ ಎನ್ನುತ್ತಾ ಪ್ರಕೃತಿಯ ಕೈ ಹಿಡಿದು ನಡೆದಿದ್ದರು. ಮಗ ತಮ್ಮ ಕೈಯಲ್ಲಿ ಊಟ ಬಡಿಸಿಕೊಂಡು ತಿಂದದ್ದು ನೆನಪಾಗಿ ಇಂದ್ರಾಣಿ ಅವರು ಇಂದು ನಾನೇ ಅಡಿಗೆ ಮಾಡೋಣ ಎಂದುಕೊಂಡು ಎದ್ದು ಅಡುಗೆ ಮನೆಯ ಕಡೆಗೆ ನಡೆದವರು. ಚಂದನ, ನನ್ನ ರೂಮಿನಲ್ಲಿ ಕನ್ನಡಕ ಇದೆ, ಸ್ವಲ್ಪ ತಂದುಕೊಡು ಎಂದಿದ್ದರು. ಚೆನ್ನೈ ಕೂಡ ಅವರ ಜೊತೆಗೆ ನಡೆದಿದ್ದ. ಅತ್ತ ನಡೆದವಳ ಹಿಂದೆ ಬಂದಿದ್ದ ಗೌತಮ್ ಅವಳು ಇಂದ್ರಾಣಿ ಅವರ ರೂಮ್ಗೆ ಹೋಗುವ ಮುನ್ನ ಕೈ ಹಿಡಿದು ಪಕ್ಕದ ತನ್ನ ರೂಮಿಗೆ ಕರೆದುಕೊಂಡು ಹೋಗಿದ್ದ. ಹಾಗೆಯೇ ನೋಡ್ತಾ ನಿಂತವ ನೋಡಿ ಯಾಕೆ ಕೇಳಿದಳು. ಏನೋ ಕೊಡಬೇಕಾಗಿತ್ತು. ಏನು ಕೊಡ್ತೀರಾ? ಸದ್ಯಕ್ಕೆ ನಿನ್ನ ಆಲೋಚನೆಯಂತೆ ಮಗು ಅಂತೂ ಕೊಡಲ್ಲ ಹೇಳಿ ಅಲ್ಲೇ ಇದ್ದ ಎರಡು ಮಲ್ಲಿಗೆ ಹೂವಿನ ಪೊಟ್ಟಣಗಳಲ್ಲಿ ಒಂದನ್ನು ತೆಗೆದುಕೊಂಡು ಅವಳ ಕೈಯಲ್ಲಿ ಇಟ್ಟವನು, ಮನಸ್ಸಿಗಾಕಿಕೊಳ್ಬೇಡ, ತಾನು ಆಗಲೇ ಕಾರಣವಿಲ್ಲದೆ ರೇಗಿದ್ದು ನೆನಪಾಗಿ ಹೇಳಿದ್ದ. ಚಂದನ ತನ್ನ ತಂದೆ ಜಗಳವಾದ ಮರುದಿನ ತಾಯಿಗೆ ಹೂವು ತಂದುಕೊಟ್ಟು ಹೇಳುತ್ತಿದ್ದ ಇದೇ ಮಾತುಗಳು ನೆನಪಾದಾಗ ಹರಿಯಲಾರದಷ್ಟು ಸಂಭ್ರಮ ಮೂಡಿತು. ಏನೊಂದು ಯೋಚಿಸದೆ ಬಂದ ಮೆಸೇಜ್ ನೋಡ್ತಾ ನಿಂತವನ ಕೆನ್ನೆಗೆ ತುಟಿಯೊತ್ತಿ ಒಂದೇ ಉಸಿರಿಗೆ ಹೊರಗೆ ಓಡಿದ್ದಳು. ಗೌತಮ್ ಕ್ಷಣ ನಡೆದದ್ದನ್ನು ನಂಬಿಕೆ ಬರದವನಂತೆ ಯೋಚಿಸಿ, ಇಡಿಯಟ್, ಹೇಳಿಕೊಡಲು ಏನಾಗಿತ್ತು? ಹೆಚ್ಚಿಕೊಂಡಿದ್ದಾಳೆ, ಇಷ್ಟು ಸಲಿಗೆ ಕೊಟ್ಟಿದ್ದು ನನ್ನದೇ ತಪ್ಪು, ಕೋಪದ ಮುಖ ಹೊತ್ತು ನಿಂತಿದ್ದ. ಸ್ವಲ್ಪ ಸಮಯದ ನಂತರ ಒಂಟಿಯಾಗಿ ಒಳಗೆ ಉಳಿಯಲು ಬೇಸರವೆನಿಸಿ ಹೊರಗೆ ಬಂದಿದ್ದ. ತನ್ನ ಬಗ್ಗೆ ತಾನೇ ಅಚ್ಚರಿಪಟ್ಟಿದ್ದ. ಯಾವಾಗಲೂ ಒಂಟಿಯಾಗಿರಲು ಬಯಸ್ತಿದ್ದ ನಾನು ಈಗ ಯೋಚಿಸಿದ್ದ. ಮೊದಲೆಲ್ಲ ಹೆಚ್ಚಾಗಿ ರೂಮಿನಲ್ಲಿರಲು ಬಯಸ್ತಿದ್ದದು ನೆನಪಾಗಿತ್ತು. ಹೊರಗೆ ಬಂದವನಿಗೆ ನೋಡಿದ ದೃಶ್ಯ ಅಪ್ಯಾಯವೆನಿಸಿತು. ಚಂದನಳ ಉದ್ದ ಜಡೆಗೆ ಇಂದ್ರಾಣಿ ಅವರು ಮಲ್ಲಿಗೆ ಹೂವು ಮುಡಿಸುತ್ತಿದ್ದರು. ಗೌತಮ್ ತನ್ನ ಕೈಯಲ್ಲಿದ್ದ ಇನ್ನೊಂದು ಹೂವಿನ ಪೊಟ್ಟಣ ಅಲ್ಲೇ ಇದ್ದ ಟೇಬಲ್ ಮೇಲೆ ಇಟ್ಟಿದ್ದ. ಪ್ರಕೃತಿಯ ಜೊತೆ ಒಳಗೆ ಬಂದ ಪಾವನಿ, ಅರೇ ಆಗಲೇ ಹೂ ಮುಡಿಸಿಕೊಳ್ಳುತ್ತಿದ್ಯಾ, ನನ್ನ ಹೂವು ಎಲ್ಲಿ ಕೇಳಿದ್ದಳು.
ಇಂದ್ರಾಣಿ ಅವರು ಟೇಬಲ್ ಕಡೆ ನೋಡಿ, ಅಲ್ಲಿದೆ ನೋಡು, ಎರಡನ್ನು ತಂದು ಅಲ್ಲೇ ಇಟ್ಟಿದ್ದಾನೆ, ಚಂದನ ಒಂದನ್ನು ತೆಗೆದುಕೊಂಡು ಬಂದಿದ್ದಾಳೆ ಎಂದಾಗ ಪಾವನಿ ಹೋಗಿ ಅದನ್ನು ತೆಗೆದುಕೊಂಡು ಬಂದು ಕೈಗೆ ಕೊಟ್ಟು ಅವರ ಮುಂದೆ ಕುಳಿತಿದ್ದಳು. ಇಂದ್ರಾಣಿ ಅವರಿಗೆ ಪ್ರತಿದಿನ ಹೂ ತರುವ ಗೌತಮ್ ಅಭ್ಯಾಸ ನೆನಪಾಗಿ, ನನ್ನ ಮಗನಿಗೆ ಮುಂದೆ ಮದುವೆ ಆದರೆ ದಿನಾ ಅವನು ಮೂರು ಮಲ್ಲಿಗೆ ಹೂವಿನ ಪೊಟ್ಟಣ ತರಬೇಕಾಗುತ್ತದೆ ಎಂದಿದ್ದರು ಹಾಸ್ಯಾಸ್ಪದವಾಗಿ. ಆದರೂ ಮನದಲ್ಲಿ ಗೌತಮ್ ಮದುವೆ ಬಗ್ಗೆ ಆಸೆ ಅಂತೂ ಇದ್ದೇ ಇತ್ತು. ಅವರ ಮಾತಿಗೆ ತಕ್ಷಣ ಚಂದನ, ಇಲ್ಲ, ಆಗಲೂ ಎರಡೇ ಹೂವಿನ ಪೊಟ್ಟಣ ತರುತ್ತಾರೆ ಎಂದಿದ್ದಳು. ಅವಳ ಮಾತಿಗೆ ಇಂದ್ರಾಣಿ ಪಾವನಿ ಮುಖ ಮುಖ ನೋಡಿಕೊಂಡರೆ ಡೈನಿಂಗ್ ಟೇಬಲ್ ಕಡೆ ಹೋಗಿ ನೀರು ಕುಡಿಯುತ್ತಿದ್ದ ಗೌತಮ್ಗೆ ನೆತ್ತಿ ಹತ್ತಿತ್ತು. ನಾಲಾಯಕ್, ತಲೆಯಲ್ಲಿ ಅದೇನು ಇಟ್ಟುಕೊಂಡಿದ್ದಾಳೋ ಕೋಪದಿಂದಲೇ ಅವಳ ಕಡೆ ನೋಡಿದ. ಚಂದನಿಗೆ ಏನೂ ಅನಿಸಲಿಲ್ಲ. ಅವಳು ಮಾಮೂಲಿಯಾಗಿ ಕುಳಿತಿದ್ದಳು. ಅಲ್ಲೇ ಇದ್ದ ಚೆನ್ನಯ್ಯ, ಚಂದನ ಮಾತಿನ ಅರ್ಥ ಪಾವನಿ ಹೆರಿಗೆ ಆದ್ಮೇಲೆ ತನ್ನ ಮನೆಗೆ ಹೊರಟು ಹೋಗ್ತಾಳಲ್ಲ, ಅದಕ್ಕೆ ಈ ಹುಡುಗಿ ಹಾಗೆ ಹೇಳಿರಬೇಕು ಎಂದಾಗ ಇಂದ್ರಾಣಿ ಅವರು, ಅದಕ್ಕೇನಂತೆ, ಪ್ರತಿದಿನ ಹೂ ಮಾರುವವರಿಗೆ ಹೇಳಿ ಪ್ರತಿದಿನವೂ ಹೂ ಕೊಡುವಂತೆ ಹೇಳಿಸಿದ್ರೆ ಆಯಿತು ಎಂದಿದ್ದರು. ಗೌತಮ್ ಕಡೆ ನೋಡಿದ ಚಂದನ ತನ್ನ ಕಡೆ ಕೆಕ್ಕರಿಸಿಕೊಂಡು ನೋಡ್ತಿರುವ ನೋಟವನ್ನು ನೋಡಿ, ನಾನು ಒಂದೇ ಒಂದು ಮುತ್ತು ಕೊಟ್ಟಿದ್ದಕ್ಕೆ ಇಷ್ಟು ಕೋಪದಿಂದ ನೋಡ್ತಿದ್ದಾರೆ, ನಾನೇನಾದರೂ ಯಾವಾಗಲಾದರೂ ಕೋಪ ಮಾಡಿಕೊಂಡಿದ್ದೀನಾ? ಅವಳು ಕುಳಿತ ರೀತಿ ಯೋಚಿಸಿದ್ದ ರೀತಿ ಅರ್ಥ ಮಾಡಿಕೊಂಡ ಗೌತಮ್ ಬಂದ ಮೊಬೈಲ್ ಕರೆ ಸ್ವೀಕರಿಸಿ ಮಾತನಾಡುತ್ತಾ ಅವಳ ಮುಂದೆ ಸಾಗುವಾಗ, ನಿನ್ನ ತಲೆಯಲ್ಲಿ ಸೆಗಣಿ ತುಂಬಿಕೊಂಡಿದ್ಯಾ ಹೇಳಿ ಮುಂದೆ ನಡೆದಿದ್ದ. ಅವನ ಕೋಪದ ಮುಖ ಗಡಸು ಮಾತು ನೋಡಿ, ನನ್ನನ್ನು ಬೈತಾರೆ ಪರವಾಗಿಲ್ಲ, ಆದರೆ ಬೇರೆಯವರನ್ನು ಹೀಗೆ ಬೈದರೆ ಹೇಗೆ? ಪಾಪ ಫೋನ್ನಲ್ಲಿ ಮಾತನಾಡುತ್ತಿರುವವರಿಗೆ ಎಷ್ಟು ಬೇಸರವಾಯಿತೋ ಯೋಚಿಸ್ತಾ ಕುಳಿತಳು. ಗೌತಮ್ ಅವಳ ಮುಖಭಾವ ಗಮನಿಸಿ, ಕರ್ಮ ಹೇಳಿದ್ದಿವಳಿಗೆ, ಆದರೆ ಬೇರೆಯವರಿಗೆ ಎಂದುಕೊಂಡು ಅವರ ಬಗ್ಗೆ ಯೋಚಿಸ್ತಾ ಕುಳಿತಿದ್ದಾಳೆ. ಇವಳದು ಒಂದು ರೀತಿಯ ನೆಮ್ಮದಿಯ ಜೀವನ. ನೆಮ್ಮದಿಯಾಗಿ ಹೇಗೆ ಇರಬೇಕೆಂದ್ರೆ ಇವಳ ನೋಡಿ ಕಲಿತುಕೊಳ್ಬೇಕು ಎನಿಸ್ತಿದೆ. ನಾಲಾಯಕ್ ಹೇಳಿಕೊಂಡೇ ತನ್ನ ರೂಮಿನ ಕಡೆಗೆ ನಡೆದಿದ್ದ. ದಿನಗಳು ಯಾವ ಏರಿಳಿತಗಳು ಇಲ್ಲದೆ ಮುಗಿದು ಹೋಗುತ್ತಿದ್ದವು. ಚಂದನ ಕಾಲೇಜ್ ಶುರುವಾದ ಕಾರಣ ಅವಳ ಮೊದಲಿನ ದಿನಚರಿ ಶುರುವಾಗಿತ್ತು. ರಮೇಶ್ ಕೂಡ ಟ್ರೈನಿಂಗ್ ಮುಗಿಸಿ ಬಂದಿದ್ದವರು ಪಾವನಿಯನ್ನು ಕರೆದುಕೊಂಡು ತಮ್ಮ ಮನೆಗೆ ಹೊರಡುವುದಾಗಿ ಹೇಳಿದರು. ಗೌತಮ್ ಕಡಾಖಂಡಿತವಾಗಿ ನಿರಾಕರಿಸಿದ. ಕಳುಹಿಸಿಕೊಡಲು ಒಪ್ಪಿಕೊಳ್ಳದೆ ಮಹೇಂದ್ರ ಅವರು ಕೂಡ ಅದನ್ನೇ ಹೇಳಿದ್ದರು. ಇಂದ್ರಾಣಿ ಅವರು ಈಗ ಅವಳಿರುವ ಪರಿಸ್ಥಿತಿಯಲ್ಲಿ ತುಂಬಿದ ಮನೆಯಲ್ಲಿ ಇದ್ದರೆ ಒಳ್ಳೆಯದು. ಅಲ್ಲಿ ಒಂಟಿಯಾಗಿ ಈ ಸಮಯದಲ್ಲಿ ಏನಾದರೂ ಹೆಚ್ಚು ಕಡಿಮೆ ಆದರೆ ಏನು ಗತಿ? ಇಲ್ಲಾದರೆ ಮನೆ ತುಂಬ ಜನ ಇದ್ದೇವೆ ಎಂದಿದ್ದರು. ಗೌತಮ್ ಹಾಲ್ನಲ್ಲಿ ಸೇರಿದ ಎಲ್ಲರನ್ನೂ ಒಟ್ಟಾಗಿ ನೋಡಿ ಒಂದು ಕಾಲದಲ್ಲಿ ತಾನು ತನ್ನ ತಾತ ಇಬ್ಬರೇ ಇರುತ್ತಿದ್ದ ದಿನಗಳು ನೆನಪಾಗಿತ್ತು. ರಮೇಶ್, ಹೆರಿಗೆ ಆದ್ಮೇಲೆ ಹೇಗೋ ನಿಮ್ಮ ಸಹಾಯದ ಅವಶ್ಯಕತೆ ಇದೆ. ಈಗ ಕೂಡ ಇಲ್ಲೇ ಉಳಿದರೆ ತುಂಬ ದಿನ ಉಳಿಯುವುದು ಚೆನ್ನಾಗಿರುವುದಿಲ್ಲ ಎನಿಸ್ತದೆ ಎಂದಿದ್ದ. ಗೌತಮ್, ಮೊದಲು ನೀನು ಹೀಗೆ ಯೋಚಿಸುವುದನ್ನು ನಿಲ್ಲಿಸು. ಬಾಯಿ ಮಾತಿಗೆ ಪಾವನಿಯನ್ನು ನನ್ನ ತಂಗಿ ಎಂದು ಹೇಳಿಲ್ಲ. ಮನಸ್ಫೂರ್ತಿಯಾಗಿ ಅವಳನ್ನು ತಂಗಿ ಎಂದು ಒಪ್ಪಿಕೊಂಡಿದ್ದೇನೆ. ಅವಳ ಕಷ್ಟ ಸುಖ ಎಲ್ಲ ನನಗೆ ಸೇರಿದ್ದು. ಇಲ್ಲೇ ಇರ್ತಾಳೆ, ಇದರ ಮೇಲೆ ಬೇರೆ ಮಾತು ಬೇಡ ಹೇಳಿ ಅಲ್ಲೇ ಇದ್ದ ಪಾವನಿಯ ತಲೆ ನೇವರಿಸಿ ನಡೆದಿದ್ದ.
ಅವನ ಮಾತಿಗೆ ಅವಳ ಕಣ್ಣುಗಳು ತುಂಬಿತು. ಬರೀ ಬಾಯಿ ಮಾತಿಗೆ ಹಾಗೆ ಹೇಳುತ್ತಿರಲಿಲ್ಲ. ಕೆಲಸಕ್ಕೆ ಹೋಗುವ ಮುನ್ನ ಒಮ್ಮೆ ವಿಚಾರಿಸಿಕೊಳ್ಳುತ್ತಿದ್ದ. ಆಫೀಸ್ನಲ್ಲಿದ್ದರೂ ಊಟದ ಸಮಯದಲ್ಲಿ ಕರೆ ಮಾಡಿ ಊಟದ ಬಗ್ಗೆ, ಔಷಧಿಗಳನ್ನು ತೆಗೆದುಕೊಂಡ ಬಗ್ಗೆ ವಿಚಾರಿಸುತ್ತಿದ್ದ. ಮನೆಗೆ ಬಂದ ನಂತರ ಕೂಡ ಒಮ್ಮೊಮ್ಮೆ ಅವಳು ಕಾಣದೇ ಇದ್ದರೆ ರೂಮಿಗೆ ಹೋಗಿ ಮಾತನಾಡಿಸಿ ಬರುತ್ತಿದ್ದ. ಅವನ ಸಮಯಕ್ಕೆ ಎಂಥ ಬೆಲೆ ಇದೆ ಎಂದು ರಮೇಶ್ನಿಂದ ತಿಳಿದಿದ್ದ ಅವಳಿಗೆ ಅವನನ್ನು ಬೇರೆ ಯಾರೂ ಎಂದುಕೊಳ್ಳಲು ಸಾಧ್ಯವಾಗುತ್ತಿರಲಿಲ್ಲ. ತನ್ನ ಸ್ವಂತ ಅಣ್ಣನ ಬಳಿ ಮೂಡುವ ಸ್ವಾತಂತ್ರ್ಯ ಮೂಡುತ್ತಿತ್ತು. ಹಾಗಾಗಿ ಕೆಲವು ವಿಷಯಗಳಿಗೆ ಚೆನ್ನಯ್ಯ ಅವಳನ್ನೇ ಮುಂದೆ ಬಿಡುತ್ತಿದ್ದ. ಆರು ತಿಂಗಳ ಗರ್ಭಿಣಿ ಪಾವನಿ ಈಗ ಮೈಕೈ ತುಂಬಿಕೊಂಡು ನೋಡಲು ಮೊದಲಿಗಿಂತ ಲಕ್ಷಣವಾಗಿ ಕಾಣುತ್ತಿದ್ದಳು. ಅವಳನ್ನು ಪ್ರತಿದಿನ ಗಮನಿಸುತ್ತಿದ್ದ ಗೌತಮ್ ಅವಳ ಸ್ಥಾನದಲ್ಲಿ ಇಂದ್ರಾಣಿ ಅವರನ್ನು ನಿಲ್ಲಿಸಿ ನೋಡುತ್ತಿದ್ದ. ಒಂಟಿಯಾಗಿದ್ದಾಗ ಆಕೆ ಇದನ್ನೆಲ್ಲ ಹೇಗೆ ಎದುರಿಸಿರಬಹುದು ಎನಿಸಿಬಿಡುತ್ತಿತ್ತು. ಹೊಟ್ಟೆ ಮುಂದೆ ಬಂದಿದ್ದರೂ ಅವಳ ಮುಖದಲ್ಲಿ ಮೂಡಿದ್ದ ಕಲೆಗೆ ಅಚ್ಚರಿಗೊಂಡಿದ್ದ. ರಮೇಶ್ ಅದನ್ನು ಪ್ರತಿದಿನ ಹೇಳುತ್ತಾ ಹೆಂಡತಿಯನ್ನು ಹೊಗಳುತ್ತಿದ್ದ. ಹಾಗೆಲ್ಲ ಗೌತಮ್ ಇಂದ್ರಾಣಿ ಅವರ ಕಡೆ ನೋಡಿ, ಈಕೆ ಈಗಲೇ ಇಷ್ಟು ಲಕ್ಷಣವಾಗಿದ್ದಾರೆ, ಇನ್ನು ಆಗ ಹೇಗೆ ಇರಬೇಡ, ನನ್ನ ತಂದೆ ಕೂಡ ಈಕೆಯನ್ನು ಹೀಗೆ ಹೊಗಳ್ತಾ ಓಲೈಸ್ತಿದ್ದರು ಎನಿಸ್ತದೆ. ಅವರಿಬ್ಬರು ಜೊತೆಗಿದ್ದ ಕ್ಷಣದ ಕಲ್ಪನೆಗೆ ಜಾರುತ್ತಿದ್ದ. ಇಬ್ಬರು ಮನಸ್ಸು ಮಾಡಿದರೆ ತಮ್ಮ ಮನೆ ಕೂಡ ಎಲ್ಲ ಕುಟುಂಬಗಳಂತೆ ಇರುತ್ತಿತ್ತು. ಇಂಥದ್ದೊಂದು ಅನಿಸಿಕೆ ಆಗಾಗ ಮೂಡಿ ಮರೆಯಾಗುತ್ತಿತ್ತು. ಅಂದು ಶುಕ್ರವಾರ ಮಧ್ಯಾಹ್ನ ಮಳೆ ಬಂದಿದ್ದ ಕಾರಣ ಬೆಳಿಗ್ಗೆ ಬಿಟ್ಟ ರಂಗೋಲಿ ಅಲಿಸಿ ಹೋಗಿತ್ತು. ಮಂಡಿ ನೋವಿದ್ದರೂ ಇಂದ್ರಾಣಿ ಅವರು ಸಂಜೆ ದೀಪ ಹಚ್ಚುವ ಸಮಯ ಬಾಗಿಲ ಮುಂದೆ ರಂಗೋಲಿ ಇಲ್ಲ ಎಂದರೆ ಹೇಗೆ ಎಂದುಕೊಂಡು ಚುಕ್ಕಿಗಳನ್ನು ಇಟ್ಟವರು ಒಮ್ಮೆ ಸರಿಯಾಗಿ ನಿಂತು ಮಂಡಿ ನೀವಿಕೊಂಡು ಮತ್ತೆ ರಂಗೋಲಿ ಮುಂದುವರಿಸಿದರು. ಅಲ್ಲೇ ಲ್ಯಾಪ್ಟಾಪ್ ಹಿಡಿದು ಕುಳಿತಿದ್ದ ಗೌತಮ್ ಒಳ್ಳೆಯ ಡಾಕ್ಟರ್ ಬಳಿ ತೋರಿಸಬೇಕು ಎಂದುಕೊಂಡ. ತೋಟದೊಳಗೆ ವಾಕ್ ಮಾಡುತ್ತಿದ್ದ ನಿಹಾರ್ ಬಂದ ಮೊಬೈಲ್ ಕರೆ ಸ್ವೀಕರಿಸಿ ಮಾತನಾಡುತ್ತಾ ಹಾಗೆ ಚಪ್ಪಲಿ ಕಾಲಿನಲ್ಲಿ ರಂಗೋಲಿಯನ್ನು ತುಳಿದು ಒಳಗೆ ನಡೆದಿದ್ದ. ಇಂದ್ರಾಣಿ ಅವರಿಗೆ ತಡೆದು ಕೇಳಬೇಕೆನಿಸಿದರೂ ಅವನು ಅಂದು ಕೊಟ್ಟ ಉತ್ತರ ನೆನಪಾಗಿ ಹಾಗೆಯೇ ಉಳಿದರು. ಆದರೆ ಮಗಳೊಂದಿಗೆ ಅಲ್ಲೇ ಬಾಲ್ಕನಿಯಲ್ಲಿ ಕುಳಿತಿದ್ದ ಪಾವನಿಯ ಮನಸ್ಸು ತಡೆಯದೆ, ನಿಹಾರ್, ನೀನು ಪಕ್ಕದಲ್ಲಿ ಬಂದಿದ್ರೆ ಆಗ್ತಿತ್ತು, ಯಾವಾಗಲೂ ರಂಗೋಲಿಯ ಮೇಲೆ ನಡೆದು ಅದನ್ನು ಕೆಡಿಸ್ತೀಯ, ನಿಮ್ಮ ಮನೆಯಲ್ಲಿ ನಿಮ್ಮ ತಾಯಿ ಬಿಟ್ಟಿರುವ ರಂಗೋಲಿಯನ್ನು ಹೀಗೆ ಅಳಿಸ್ತೀಯಾ ಎಂದಿದ್ದಳು ಮನದ ಅಸಮಾಧಾನ ತಡೆಯದೆ. ಅವಳ ಮಾತಿಗೆ ಕೋಪಗೊಂಡವನು, ಕುಟುಂಬದವರ ವಿಷಯಕ್ಕೆ ನೀನು ಬರಬೇಡ, ಮನೆ ಮನೆಯವರು ಎಂದರೇನು ಗೊತ್ ಅಂತ ನಿಂಗೆ ಗೊತ್ತಾ, ಅಂತ ವಾತಾವರಣದಲ್ಲಿ ಬೆಳೆದಿದ್ದರೆ ತಿಳಿದಿರೋದು, ನನ್ನ ತಾಯಿಗೂ ಈಕೆಗೂ ಒಂದೇ ಎಂದು ಹೋಲಿಸಬೇಡ ಮುಖದಲ್ಲಿ ವ್ಯಂಗ್ಯ ತುಂಬಿಕೊಂಡು ಹೇಳಿ ಒಳಗೆ ನಡೆದಿದ್ದ. ಅಲ್ಲೇ ಇದ್ದ ಎಲ್ಲರಿಗೂ ಅವನ ಮಾತುಗಳು ಕೇಳಿದ್ದು ಪಾವನಿಗೆ ಅವನ ಮಾತುಗಳು ಅರ್ಥವಾಗಿ ಅಲ್ಲೇ ಕುಸಿದು ನಿಂತರೆ ಇಂದ್ರಾಣಿ ಅವರಲ್ಲಿ ಅಸಹಾಯಕತೆ ಮೂಡಿತು. ನನ್ನಿಂದ ಈ ಹುಡುಗಿ ಇಂಥ ಮಾತು ಕೇಳುವಂತಾಯ್ತಲ್ಲ ಎಂದು. ಮಹೇಂದ್ರ ಅವರಿಗೆ ಅವನು ಹಾಗೆ ಮಾಡಿದ್ದು ಇಷ್ಟವಾಗಲಿಲ್ಲ. ನಂತರ ಒಂಟಿಯಾಗಿ ಉಳಿಯಬೇಕೆನಿಸಿ ಎಲ್ಲರೂ ಒಳಗೆ ನಡೆದಿದ್ದರು. ಎಲ್ಲರ ಮಾತುಗಳನ್ನು ಕೇಳಿದ್ದ ಗೌತಮ್ ಮುಷ್ಟಿ ಬಿಗಿಡಿದವನು ಎದ್ದು ಒಳಗೆ ನಡೆದಿದ್ದ.
ಚಂದನ ಅದೇ ಸಮಯಕ್ಕೆ ಮುತ್ತಮ್ಮ ಪಾವನಿಗಾಗಿ ಕೊಟ್ಟ ಡಬ್ಬಿ ಹಿಡಿದು ದೀಪಾಂಜಲಿಗೆ ಬಂದಿದ್ದಳು. ಒಳಗೆ ಬಂದ ಗೌತಮ್ ಹಾಲ್ನಲ್ಲಿ ಯಾರೂ ಕಾಣದನ್ನು ನೋಡಿ ಚೆನ್ನಯ್ಯ ಜೋರಾಗಿ ಕೂಗಿದ್ದ. ಚೆನ್ನಯ್ಯನ ಜೊತೆಗೆ ಅವನ ಹಿಂದೆ ಬಂದಿದ್ದ ಚಂದನ ದನಿಯಲ್ಲಿನ ತೀಕ್ಷ್ಣತೆಗೆ ಬೆಚ್ಚಿದ್ದಳು. ನನ್ನ ಮೇಲೆ ಧ್ವನಿ ಎತ್ತರಿಸಿದರೂ ಈ ಮಟ್ಟಕ್ಕೆ ಎತ್ತರಿಸಿದ್ದು ನೆನಪಾಗಲಿಲ್ಲ. ಗೌತಮ್ ಹೋಗಿ ಎಲ್ಲರನ್ನು ಕರಿ ಎಂದಿದ್ದ. ಚಂದನ ತಾನು ಇರುವುದಾ ಮನೆಗೆ ಹೋಗುವುದಾ ಯೋಚಿಸುತ್ತಾ ನಿಂತಳು. ಮಹೇಂದ್ರ ಅವರು ನಿಹಾರ್ ಮಾತಿನಿಂದ ನೊಂದಿದ್ದವರು ಹೊರಗೆ ಬರುವ ಮನಸ್ಸಿಲ್ಲದಿದ್ದರೂ ಗೌತಮ್ ಕರೆದಿದ್ದಕ್ಕೆ ಬಂದಿದ್ದರು. ಹಾಗೆ ಯಾರಿಗೂ ಹೊರಗೆ ಬರುವ ಮನಸ್ಸಿಲ್ಲದಿದ್ದರೂ ಅವನ ಕರೆಗೆ ಬಂದು ನಿಂತಿದ್ದರು. ನಿಹಾರ್ ಅವನ ಕೋಪದ ಮುಖ ನೋಡುತ್ತಾ ಏನಾಗಿದೆ ಇವನಿಗೆ ಎಂದುಕೊಂಡೇ ನಿಂತಿದ್ದ. ಗೌತಮ್ ಇಂದ್ರಾಣಿ ಹಾಗೂ ಪಾವನಿಯ ನಡುವೆ ಬಂದು ನಿಂತಿದ್ದ. ಮಹೇಂದ್ರ ಅವರ ಮುಖದಲ್ಲಿ ಅಚ್ಚರಿ ಮೂಡಿತು. ನಿಹಾರ್ ಹೇಳಿದ ಮಾತುಗಳು ನೆನಪಾಗಿತ್ತು. ಇನ್ನು ಮೂರು ತಿಂಗಳಿನಲ್ಲಿ ಹೊರಟು ಹೋಗ್ತಾನೆ, ಮನಸ್ತಾಪ ಬೇಡ ಎನಿಸಿತು. ತನ್ನ ತಾತನ ಮುಖದಲ್ಲಿದ್ದ ಭಾವನೆ ಅರ್ಥವಾಗುತ್ತಲೇ ಆವೇಗದಿಂದ ಮೂಡಿದ ಮಾತನ್ನು ತಡೆದರು. ಅಷ್ಟೇ ತೀಕ್ಷ್ಣವಾಗಿ, ನಿಮಗೆಲ್ಲ ಒಂದು ವಿಷಯ ತಿಳಿಸಬೇಕು ನೋಡಿ, ಹೆಚ್ಚು ಸ್ಪಷ್ಟಪಡಿಸಿ ಹೇಳುವ ಅವಶ್ಯಕತೆ ಇಲ್ಲ. ಯಾರು ಒಪ್ತಾರೋ ಬಿಡ್ತಾರೋ, ಈಕೆ ಪ್ರಸಾದ್ ವರ್ಮಾ ಅವರ ಪತ್ನಿ, ಮಹೇಂದ್ರ ವರ್ಮಾ ಅವರ ಸೊಸೆ, ಈ ಮನೆಯ ಯಜಮಾನಿ. ನನಗೆ ನನ್ನ ತಾತನಿಗೆ ಸಿಗುವ ಗೌರವ ಮರ್ಯಾದೆ ಇವರಿಗೂ ಕೊಡಬೇಕು. ಅವರು ಈ ಮನೆಯ ಯಜಮಾನಿ. ಮನೆಯಲ್ಲಿ ಅವರಿಗೆ ಮರ್ಯಾದೆ ಕೊಡದೇ ಇರುವವರು ಅವರ ಮನೆಯಲ್ಲಿರುವ ಅವಶ್ಯಕತೆ ಇಲ್ಲ. ಇನ್ನು ಮನೆಯ ಸಂಪೂರ್ಣ ಜವಾಬ್ದಾರಿ ಅವರದೇ. ಯಾರು ಇರಬೇಕು, ಯಾರು ಮನೆಯಲ್ಲಿ ಇರಬಾರ್ದು, ಮನೆಯನ್ನು ನಡೆಸಿಕೊಂಡು ಹೋಗುವುದು ಎಲ್ಲ ಅವರಿಗೆ ಸೇರಿದ್ದು. ಮನೆಯ ವಿಷಯದಲ್ಲಿ ಅಂತಿಮ ನಿರ್ಧಾರ ಅವರದೇ. ಯಾಕೆಂದರೆ ಇದು ಅವರ ಮನೆ. ಇದು ಎಲ್ಲರಿಗೂ ಅರ್ಥವಾದರೆ ಒಳ್ಳೆಯದು ಎಂದಿದ್ದ. ಸೂಜಿ ಬಿದ್ದರೂ ಕೇಳುವಂತೆ ನಿಶಬ್ದತೆ. ಇಂದ್ರಾಣಿ ಅವರು ತಮ್ಮ ಕಿವಿಗಳನ್ನು ತಾವು ನಂಬಲಾಗಿದ್ದರು. ನನ್ನ ಮಗ ನನ್ನನ್ನು ಈ ಮನೆಯವಳು ಎಂದು ಹೇಳಿ ಯಜಮಾನಿಕೆ ಕೊಡುವುದರ ಮೂಲಕ ನನ್ನನ್ನು ಪರೋಕ್ಷವಾಗಿ ತಾಯಿ ಎಂದು ಒಪ್ಪಿಕೊಂಡಿದ್ದಾನೆ. ಇಷ್ಟು ಸಾಕು ಈ ಜನ್ಮಕ್ಕೆನಿಸಿ ಒಮ್ಮೆ ಅವನ ತಲೆ ನೆವರಿಸುವ ಮನಸ್ಸಾಗಿತ್ತು. ಕತ್ತೆತ್ತಿ ನೋಡಿದರೆ ತಮಗಿಂತ ಎತ್ತರ ವ್ಯಕ್ತಿತ್ವದಲ್ಲೂ ಹಾಗೆ ಎನಿಸಿತು. ಸಮಯ ನೋಡಿ ಒಮ್ಮೆ ಅವನ ಕ್ಷಮೆ ಕೇಳಬೇಕು. ನನ್ನಿಂದಾಗಿ ಅವನ ವ್ಯಕ್ತಿತ್ವದಲ್ಲಿ ಆಗಿರುವ ಬದಲಾವಣೆಯನ್ನು ನಾನೇ ಸರಿಪಡಿಸಬೇಕು ಎಂದುಕೊಂಡರು. ಅಲ್ಲಿದ್ದವರೆಲ್ಲರಿಗೂ ಅವನ ಮಾತುಗಳ ಅರ್ಥವಾಗಿತ್ತು. ಆದರೆ ಅರ್ಥವಾದಾಗ ಮುಷ್ಟಿ ಕಟ್ಟಿದವನು ನಿಹಾರ್. ನನಗೆ ಹೇಳುತ್ತಿದ್ದಾನೆ, ಈಗ ಮಾತನಾಡಿ ಈ ಕುಟುಂಬದವರ ವಿರುದ್ಧ ಕಟ್ಟಿಕೊಳ್ಳಲು ಸಾಧ್ಯವಿಲ್ಲ. ಮುಂದೆ ಇದೆಲ್ಲ ನಮ್ಮದಾಗುತ್ತದೆ. ಮನೆ, ಫ್ಯಾಕ್ಟರಿ ಎಲ್ಲ ದೊಡ್ಡ ತಾತ ಮಹೇಂದ್ರ ಅವರ ಹೆಸರಿನಲ್ಲಿದೆ. ಹೇಗೋ ಗೌತಮ್ ಮದುವೆಯಾಗಲಾರ. ಇವರ ಮನವೊಲಿಸಿ ಅವುಗಳನ್ನು ನನ್ನ ಹೆಸರಿಗೆ ಮಾಡಿಸಿಕೊಳ್ಳಬೇಕೆಂದು ಯೋಚಿಸುತ್ತಾ ನಿಂತ ದುಡುಕುವುದು ಬೇಡ ಎಂದುಕೊಂಡು. ಗೌತಮ್ ಹೇಳಿದ ಮಾತುಗಳಿಗೆ ಚಂದನಗೆ ಖುಷಿಯಾಯಿತು. ಎಲ್ಲರೂ ಒಬ್ಬರ ಮುಖ ಒಬ್ಬರು ನೋಡಿಕೊಳ್ಳುತ್ತಿದ್ದಂತೆ ಗೌತಮ್ ಪಾವನಿಯ ಭುಜ ಬಳಿಸಿದವನು, ಇನ್ನೊಂದು ಮುಖ್ಯ ವಿಷಯ, ನಾನು ಬಾಯಿ ಮಾತಿಗೆ ಪಾವನಿಯನ್ನು ನನ್ನ ತಂಗಿ ಎಂದು ಹೇಳಿಲ್ಲ, ನಿಜವಾಗಿಯೇ ಹೇಳಿರೋದು. ಯಾರು ಏನಾದರೂ ಅಂದುಕೊಳ್ಬೋದು, ಅವಳು ಈ ಮನೆ ಮಗಳೇ, ಪ್ರಸಾದ್ ವರ್ಮಾ ಅವರ ಮಗಳು. ನನ್ನ ತಂದೆ ಇದ್ದಿದ್ರೆ ತುಂಬು ಮನದಿಂದ ಅವಳನ್ನು ತಮ್ಮ ಮಗಳೆಂದು ಒಪ್ಪಿಕೊಳ್ಳುತ್ತಿದ್ದರು. ಈ ಮನೆಯಲ್ಲಿ ನಮಗೆಷ್ಟು ಹಕ್ಕಿದೆಯೋ ಪಾವನಿಗೂ ಅಷ್ಟೇ ಹಕ್ಕಿದೆ. ಮುಂದಿನ ದಿನಗಳಲ್ಲಿ ಕಾನೂನಿನ ಪ್ರಕಾರ ಅವಳ ಹಕ್ಕು ಅವಳಿಗೆ ಸಿಗುವಂತೆ ಮಾಡುತ್ತೇನೆ. ನನಗೆ ಸಿಗುವ ಗೌರವ ಮರ್ಯಾದೆ ಮನೆ ಮಗಳು ಪಾವನಿಗೂ ಸಿಗಬೇಕು ಎಂದಿದ್ದ. ಅವನ ಪ್ರೀತಿಗೆ ಅವಳ ಮನ ಮೂಕವಾಗಿತ್ತು. ಶಬ್ದಗಳಲ್ಲಿ ಕೃತಜ್ಞತೆ ತಿಳಿಸಲಾರದ ಸ್ಥಿತಿಯಲ್ಲಿದ್ದಳು. ಬಾಗಿಲಲ್ಲಿ ಬಂದು ನಿಂತಿದ್ದ ರಮೇಶ್ ಗೌತಮ್ ಮಾತು ಕೇಳಿಸಿಕೊಂಡವನಿಗೆ ಕ್ಷಣ ನಂಬಬೇಕೆನ್ನಿಸಿತು. ಅವನ ಬಗ್ಗೆ ಏನೇ ತಿಳಿದಿದ್ದರೂ ಕರುಣೆಯಿಂದ ಬಾಯಿ ಮಾತಿಗೆ ಹೇಳಿ ಕಾಳಜಿ ತೆಗೆದುಕೊಳ್ಳುತ್ತಿದ್ದಾನೆಂದುಕೊಂಡಿದ್ದ. ಆದರೆ ಈಗ ಅವನ ಮಾತು ಕೇಳಿ ಯೋಚನೆಗೆ ಬಿದ್ದಿದ್ದ. ಚಂದನ ಕಣ್ಣು ತುಂಬಿ ಬಿಕ್ಕಳಿಸುತ್ತಿದ್ದ ಪಾವನಿಯನ್ನು ಸಮಾಧಾನಿಸುವ ಎನಿಸಿ ಅವಳತ್ತಲೇ ನೋಡುತ್ತಾ ನಡೆದವಳು ಮುಗ್ಗರಿಸಿದಳು. ಪೂರ್ತಿ ನೆಲದ ಕಡೆ ಬಾಗುವ ಮುನ್ನವೇ ಗೌತಮ್ ಅವಳ ತೋಳು ಹಿಡಿದವನು, ಇದೊಂದು ನಾಲಾಯಕ್, ಸರಿಯಾಗಿ ನಡೆಯುವುದಕ್ಕೂ ಬರಲ್ಲ, ನೋಡಿ ನೋಡಿ ಸಾಕಾಗಿದೆ, ಯಾವಾಗಲೂ ಎಲ್ಲದರಲ್ಲೂ ಬೀಳುತ್ತಲೇ ಇರ್ತಾಳೆ, ಇರುವ ಟೆನ್ಷನ್ ಸಾಲದು ಅಂತ ಇವಳದೊಂದು, ಯಾವಾಗ ಎಲ್ಲಿ ಬೀಳ್ತಾಳೋ ಅಂತ ನೆನಪಾದರೆ ತೆಗೆದು ನಾಲ್ಕು ಬಾರಿಸ್ಬೇಕನ್ನಿಸ್ತಿದೆ ಎಂದಿದ್ದ. ಅವನ ಸುಡುವ ನೋಟಕ್ಕೆ ಅವಳ ತಣ್ಣನೆಯ ನೋಟ ಉತ್ತರವಾಗಿತ್ತು. ಅವಳಿಗಿದು ಹೊಸದಲ್ಲ, ಹಾಗಾಗಿ ಸುಮ್ಮನೆ ನಿಂತಳು. ನಿಹಾರ್ ಅವಳ ಕಡೆ ಗೌತಮ್ ಕೋಪ ನೋಡಿ ಅವರ ಕಡೆಗೆ ಬಂದವನು, ಗೌತಮ್ ಎಡವುವುದು ಸಹಜ, ಅದಕ್ಕೆ ಅವ್ರಿಗೆ ಯಾಕೆ ಬೈತೀಯಾ? ಹಾಗೆ ಹೇಳಿದ್ರೆ ಆಯ್ತು, ಬಿಡು ಅವರ ತೋಳನ್ನು ಎಂದಿದ್ದ. ಗೌತಮ್ ಅವನ ಕಡೆ ಪ್ರಶ್ನಾರ್ಥಕವಾಗಿ ನೋಡಿ, ನಿಹಾರ್ ನಿನ್ನ ಕೆಲಸ ನೀ ನೋಡಿಕೊಂಡ್ರೆ ಉತ್ತಮ, ಇವಳ ವಿಷಯಕ್ಕೆ ಬರುವುದು ಬೇಡ ಎಂದಿದ್ದ. ನಿಹಾರ್, ಅವರು ಈ ಮನೆಯ ಗೆಸ್ಟ್, ನಾನು ಈ ಮನೆಯವನೇ, ಕೇಳುವುದ್ರಲ್ಲಿ ತಪ್ಪಿಲ್ಲ ಎಂದಿದ್ದ. ಗೌತಮ್, ನಾನು ಅಂದೇ ಹೇಳಿದ್ದೆ ಅವಳು ಈ ಮನೆಯ ಗೆಸ್ಟ್ ಅಲ್ಲ, ಇನ್ನು ಅವಳ ವಿಷಯಕ್ಕೆ ನೀನು ಹೋಗುವುದು ಬೇಡ ಎಂದು ಅವನು ಹೇಳಿದ ರೀತಿಗೆ ನೋಟದಲ್ಲಿನ ತೀಕ್ಷ್ಣತೆಗೆ ನಿಹಾರ್ ತಡವರಿಸಿದ. ಕತೆ ಮುಂದುವರಿಯುತ್ತದೆ.